ಮೊನ್ನೆ 10ನೇ ತಾರೀಕಿಗೆ Subramanya ದಲ್ಲಿ ನಡೆದಿರುವ ಘಟನೆಗೆ ಸಂಬಂಧಪಟ್ಟಂತೆ 10ನೇ ತಾರೀಕಿಗೆ Subramanya ದಿಂದ ಹಾಸನ ಕಡೆಗೆ ಹಿಂಸಾತ್ಮಕ ರೀತಿಯಲ್ಲಿ, ಅಂದರೆ ಒಂದು ವಾಹನದಲ್ಲಿ 3 ಹಸುಗಳನ್ನು ಕೊಂಡೋಗ್ತಿರುವಂಥ ಸಂದರ್ಭದಲ್ಲಿ ಅಲ್ಲಿಯ ಪೊಲೀಸ್ ಇಲಾಖೆ ಅದನ್ನು ವಾಹನ ತಪಾಸಣೆ ಮಾಡುವ ಸಂದರ್ಭದಲ್ಲಿ ಆ ವಾಹನವನ್ನು ನಿಲ್ಲಿಸಿದಾಗ ಅದರಲ್ಲಿ ಗೋವುಗಳು ಕಂಡು ಬಂದಿತ್ತು. ಅದಾಗ ಪೊಲೀಸರು ಅದನ್ನು ಪರಿಶೀಲನೆ ಮಾಡುವಾಗ ಅವರಲ್ಲಿ ಪರ್ಮಿಷನ್ ಇದೆ ಅಂತ ಕೇಳಿದಾಗ ಯಾವುದೇ ಪರ್ಮಿಷನ್ ಇರಲಿಲ್ಲ. ಯಾವುದೇ ಡಾಕ್ಟರ ಫಿಟ್ನೆಸ್ ಸರ್ಟಿಫಿಕೇಟ್ ಆಗಿರ್ಬೋದು, ಪಂಚಾಯತ್ನ ಪರವಾನಗಿ ಇರ್ಬೋದು, ಸಾಗಾಟದ ಪರವಾನಗಿ ಇರ್ಬೋದು, ಯಾವುದೂ ಇರಲಿಲ್ಲ. ಅದಕ್ಕೋಸ್ಕರ ನಮ್ಮ ಜಿಲ್ಲೆಯಲ್ಲಿ ಅಂದರೆ ಹೆಚ್ಚಿದಾಗಿ ಇವತ್ತು Puttur, ಸುಳ್ಯ, ಕಡಬದಲ್ಲಿ ಇವತ್ತು ಬೇರೆ ಬೇರೆ ಕಡೆಗಳಿಂದ ಇವತ್ತು ಅಕ್ರಮವಾಗಿ ಗೋ ಸಾಗಾಟಗಳು ವಿಪರೀತ ನಡ್ಕೊಂಡೇ ಬಂದಿದೆ. ಅದಕ್ಕೋಸ್ಕರ ಇತ್ತೀಚಿನ ದಿನಗಳಲ್ಲಿ ನಮ್ಮ ಜಿಲ್ಲೆಯ SP ಅವರಾಗಿರ್ಬೋದು, ಕಮಿಷನರ್ ಆಗಿರ್ಬೋದು, ಇವರು ನಮ್ಮ ಜಿಲ್ಲೆಯಲ್ಲಿ ಜವಾಬ್ದಾರಿ ತಗೊಂಡ ಮೇಲೆ ಭಾರಿ ಕಟ್ಟುನಿಟ್ಟಾಗಿ ಕಾನೂನನ್ನು ಪಾಲಿಸಿಕೊಂಡು ಬಂದಿದ್ದರ ಪರಿಣಾಮವಾಗಿ ಅವರ ನಿರ್ದೇಶನದಂತೆ ಇವತ್ತು ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಚೆನ್ನಾಗಿ ಮಾಡುವುದರ ಮಾಡಿದರ ಪರಿಣಾಮವಾಗಿ ಇವತ್ತು ಎಲ್ಲವೂ ಕಾನೂನು ದೃಷ್ಟಿಯಿಂದಲೇ ನಡೀತಾ ಇದೆ. ಅದಕ್ಕೋಸ್ಕರ ಇವತ್ತು ಈ ಜಿಲ್ಲೆಯ ಜನ ಭಾರಿ ಖುಷಿಯಿಂದ ಇವತ್ತು ಓಡಾಡ್ತಾ ಇದ್ದಾರೆ. ಅಂದರೆ ಯಾವುದೇ ರೀತಿಯ ಕಾನೂನು ಬಾಹಿರ ಚಟುವಟಿಕೆಗಳು ನಡೀತಾ ಇಲ್ಲ ಎನ್ನುವ ಕಾರಣಕ್ಕೋಸ್ಕರ. ಆದರೆ ಈಗ ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿಯ ಸಬ್ ಇನ್ಸ್ಪೆಕ್ಟರ್ ಆದ ಆಂಜನೇಯ ರೆಡ್ಡಿ ಅವರು ಸೂಕ್ತ ಕಾನೂನಿನ ಕ್ರಮ ಅಡಿಯಲ್ಲಿ ಏನು ಎಲ್ಲ ಮಾಡಬೇಕು ಅದನ್ನೆಲ್ಲವನ್ನು ಮಾಡಿದ್ದಾರೆ. ಅದಾದ ನಂತರ ಇದರ ಮಧ್ಯೆ ಈ ಜಾನುವಾರು ಸಾಗಾಟ ಮಾಡುವಂಥವರ ಆ ತಂಡ ಅದಕ್ಕೆ ಸಂಬಂಧಪಟ್ಟಂತೆ ಹಾಸನ ಬೇರೆ ಬೇರೆ ಕಡೆಯಿಂದ ಇವತ್ತು ಈಗ ನಿನ್ನೆಯಿಂದ Puttur ಇನಲ್ಲಿ ಬಂದು AC ಕಚೇರಿಯಲ್ಲಿ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡುವುದನ್ನು ಮಾಡ್ತಾ ಇದ್ದಾರೆ. ನಾವು ಹೇಳ್ತಿರೋದು, ನೀವು ಸಾಕಾಣಿಕೆಗೆ ಕೊಂಡೋಗುವುದಾದರೂ, ನಾವು ಇಲ್ಲಿ ಯಾವುದೇ ಮನೆಯಿಂದ 1 ಕಿಲೋಮೀಟರ್ ದೂರಕ್ಕೆ ಕೊಂಡೋಗುವುದಾದರೂ ವಾಹನದಲ್ಲಿ ಕೊಂಡೋಗುವಾಗ ಅಲ್ಲಿಯ ಸ್ಥಳೀಯವಾದಂಥ ಪಂಚಾಯತಿನ ಪರವಾನಗಿ ಇರ್ಬೋದು, ಡಾಕ್ಟರ್ನ ಕರ್ಕೊಂಡೋಗಿ ಅದರ ಫಿಟ್ನೆಸ್ ಸರ್ಟಿಫಿಕೇಟ್ ಮಾಡುವುದರ ಮುಖಾಂತರ ಕೊಂಡೋಗ್ತಾ ಇದ್ದೇವೆ. ನಾವು ಯಾವುದೇ ಕಾನೂನು ಬಾಹಿರವಾಗಿ ಇವತ್ತು ಹಸುಗಳನ್ನು ಸಾಕಣೆ ಮಾಡುವವರು ನಾವು ಕೊಂಡೋಗ್ತಾ ಇಲ್ಲ. ಆ ದೃಷ್ಟಿಯಿಂದ ಅದಕ್ಕೋಸ್ಕರ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಎಲ್ಲವೂ ಕಾನೂನು ಸುವ್ಯವಸ್ಥಿತವಾಗಿ ನಡೀತಾ ಇದೆ. ಅದು SP ಅವರ, ಕಮಿಷನರ್ ಅವರ ಮಾರ್ಗದರ್ಶನದಂತೆ ಇವತ್ತು ಇಲಾಖೆಯ ಎಲ್ಲ ಸ್ಟೇಷನ್ಗಳಲ್ಲಿ ಕೂಡ ಇದು ಚೆನ್ನಾಗಿ ನಡೀತಾ ಇದೆ. ನಮ್ಮ ಆಗ್ರಹ ಇರುವಂಥದ್ದು, ಇವತ್ತು ನೀವು ಸಾಕಾಣಿಕೆಗೆ ಕೊಂಡೋಗ್ತಾ ಇರ್ಬೋದು, ಆದರೆ ಇದರ ಸೋಗಿನಲ್ಲಿ ಇವತ್ತು ತುಂಬ ಜನ ಇವತ್ತು ಕಸಾಯಿಖಾನೆಗಳಿಗೆ ಸಾಗಾಟ ಮಾಡುವಂಥದ್ದು. ನಮ್ಮಲ್ಲಿ ಎಲ್ಲ ನಮ್ಮ ಎಣ್ಮೂರು ಇರ್ಬೋದು, ಈ ಕಡೆ ಬೆಳ್ಳಾರೆ ಇರ್ಬೋದು, ಕಡಬ ಭಾಗದಲ್ಲಿ ಇವತ್ತು ಅಕ್ರಮವಾಗಿ ಕೈಕಾಲು ಕಟ್ಟಿ ಕೊಂಡೋಗುವಂಥ ಪರಿಸ್ಥಿತಿಗಳು ಇದೆ. ಅಂದರೆ ಸಾಗಾಟದ ದನದ ಮಾಂಸಕ್ಕೋಸ್ಕರ. ಆ ದೃಷ್ಟಿಯಿಂದ ಇವತ್ತು ಇಲ್ಲಿ ಈ ನಮ್ಮ ಇಲಾಖೆ ಇದು ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಂಡಿದೆ. ನೀವು ಯಾವುದೇ ಕಾರಣಕ್ಕೂ ಹಾಸನದಿಂದ ನಮ್ಮ ಜಿಲ್ಲೆಗೆ ಬಂದು, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಬುದ್ಧಿವಂತರ ಜಿಲ್ಲೆ, ಇಲ್ಲಿ ಯಾವುದೇ ಕಾನೂನಿಗೆ ಅಹಿತಕರವಾಗಿ ಯಾರು ನಡ್ಕೊಳ್ತಾ ಇಲ್ಲ. ಅದಕ್ಕೋಸ್ಕರ ನೀವು ಇಲ್ಲಿ ಪ್ರತಿಭಟನೆ ಮಾಡ್ತಕ್ಕಂಥದ್ದು, ನೀವು ಕಾನೂನಿನಲ್ಲಿ ಸರಿ ಇದ್ದರೆ ನಾವು ಒಪ್ಪಿಕೊಳ್ತೇವೆ. ನೀವು ಸಾಕಾಣಿಕೆಗೆ ಕೊಂಡೋಗ್ತಿರೋದು, ನಾವು ಹಬ್ಬದ ಕಾರಣಕ್ಕೋಸ್ಕರ ನಾವು ಕೊಂಡೋಗ್ತಿದ್ದೇವೆ ಅಂತ ನೀವು ಮಾತಾಡ್ತಿದ್ದೀರಿ. ಆದರೆ ನಾವು ಹೇಳ್ತಿರೋದು, ನೀವು ಏನೇ ಮಾಡುವುದಾದರೂ ಕಾನೂನಿನ ಅಡಿಯಲ್ಲಿ ಮಾಡಿ, ನಮಗೆ ಅದಕ್ಕೆ ಗೌರವ ಇದೆ. ಅದಕ್ಕೋಸ್ಕರ ಕಾನೂನು ರಹಿತವಾಗಿ ಮಾಡಿ ನಿನ್ನೆ ಅಸಭ್ಯವಾಗಿ ಇಲ್ಲಿ AC ಕಚೇರಿಯ ಮುಂದೆ ಪ್ರತಿಭಟನೆ ಮಾಡಿರುವಂಥದ್ದು. ನಮ್ಮದು ವಿಷಯ ಇರುವಂಥದ್ದು ಯಾರು ಕಾನೂನು ಬಾಹಿರವಾಗಿ ತನ್ನ ಕೃತ್ಯವನ್ನು ಮಾಡಿ ಈಗ ಮತ್ತೆ ಅದನ್ನು ಸಮರ್ಥಿಸುವ ದೃಷ್ಟಿಯಿಂದ AC ಕಚೇರಿಯಲ್ಲಿ ಮುತ್ತಿಗೆ ಹಾಕಿರುವಂಥದ್ದು. ಅದಕ್ಕೆ ಸರ್ಕಾರ ಈಗಾಗಲೇ ಮತ್ತು ಇಲಾಖೆ ಅವರ ಮೇಲೆ ಸೂಕ್ತ ಕಾನೂನು ಕ್ರಮವನ್ನು ಜರುಗಿಸಬೇಕು ಎನ್ನುವಂಥದ್ದು ನಮ್ಮ ಆಗ್ರಹ. ಅದಕ್ಕೋಸ್ಕರ ಪರಿವಾರ ಸಂಘಟನೆಗಳು ಮತ್ತು ರೈತರ ಪರವಾಗಿ ನಮ್ಮ ಜಿಲ್ಲೆಯ ರೈತರು ಇದಕ್ಕೆ ಯಾರು ಪೂರಕವಾಗಿಲ್ಲ ಎನ್ನುವಂಥ ನಮ್ಮೆಲ್ಲರ ಆಗ್ರಹ. ಅದಕ್ಕೋಸ್ಕರ ಇದನ್ನು ಇವರು ಯಾರು ಈ ರೀತಿ ಮಾಡ್ತಾ ಇದ್ದಾರೆ ಅವರ ಮೇಲೆ ಕಾನೂನಿನಲ್ಲಿ ಏನು ಅವಕಾಶ ಇದೆ ಅದನ್ನು ಅವರ ಮೇಲೆ ಜರುಗಿಸಬೇಕು ಎನ್ನುವಂಥದ್ದು ನಮ್ಮೆಲ್ಲರ ಆಗ್ರಹ.
ನೋಡಿ, ಭಾರತದಿಂದ ಈಗ ರಫ್ತಾಗ್ತಾ ಇದೆ ಗೋಮಾಂಸ, ಅದೆಲ್ಲ ಹಿಂದೂ ಮುಖಂಡರ ಕೈಯಲ್ಲಿದೆ. ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಹಿಂದೂ ಮುಖಂಡರ ಕೈಯಲ್ಲಿದೆ ಅಂತಲ್ಲ, ಅದು ಎಮ್ಮೆ ಮಾಂಸ ಎನ್ನುವಂಥದ್ದು ಕೆಲವರದ್ದು ಅಭಿಪ್ರಾಯ ಇರುವಂಥದ್ದು. ಈಗ ಅದಕ್ಕೂ ಕೂಡ ಇತ್ತೀಚಿನ ದಿನಗಳಲ್ಲಿ ಅದನ್ನು ಪರಿಶೀಲನೆ ಮಾಡಿದರು, ಅದು ಹೇರಳವಾಗಿ ಗೋಮಾಂಸ ಸಾಗಾಟ ಆಗ್ತಾಯಿದೆ ಅಂತ ಹೇಳ್ತಿದ್ದಾರೆ. ಆದರೆ ಮಾಂಸಕ್ಕಾಗಿ ತಯಾರಿ ಮಾಡಿರ್ತಕ್ಕಂಥ ಎಮ್ಮೆ ಮಾಂಸಗಳು ಅಂತ ಹೇಳ್ತಾ ಇದ್ದಾರೆ. ನಮಗೆ ಇರುವಂಥದ್ದು ಗೋವು ಪೂಜನೀಯ ಭಾವನೆಯಿಂದ ಪೂಜೆ ಮಾಡ್ತಕ್ಕಂಥ ವಸ್ತು. ಅದಕ್ಕೋಸ್ಕರ ಗೋವಿನ ಬಗ್ಗೆ ನಾವು ಯಾರು ಅದನ್ನು ಅಲ್ಲಗಳೆಯುವಂತಿಲ್ಲ. ಅದಕ್ಕೋಸ್ಕರ ಇಲ್ಲಿ ಇರ್ಬೋದು, ನಾವು ನಮ್ಮ ಜಿಲ್ಲೆಯಲ್ಲಿ ಕೂಡ ವಿಶೇಷವಾಗಿ ಈ ರೀತಿಯಾಗಿ ಭಾರಿ ಪುರಾತನ ಕಾಲದಿಂದ ನಾವು ಅದನ್ನು ನಂಬಿಕೊಂಡು ಬದುಕಿಕೊಂಡು ಬಂದವರು. ಗೋವು ಅಂತ ಹೇಳಿದರೆ ಜೀವನಾಧಾರಿತ ಅಂಶ, ನಾವು ದೇವರನ್ನು ಕಾಣುವಂಥವ್ರು. ನಮ್ಮ ಎಲ್ಲ ಹಬ್ಬ ಹರಿದಿನಗಳಲ್ಲಿ ಕೂಡ ಸರ್ಕಾರ ಇರ್ಬೋದು, ಇದನ್ನು ಕಟ್ಟುನಿಟ್ಟಿನ ಕ್ರಮದಲ್ಲಿ ತಗೊಳ್ಬೇಕು ಅನ್ನುವಂಥದ್ದು ನಮ್ಮದು ಕೂಡ ಆಗ್ರಹ. ಯಾವುದೇ ಸರ್ಕಾರಗಳಿರ್ಬೋದು, ಯಾವುದೇ ಈ ರೀತಿಯ ಚಟುವಟಿಕೆ ಆಸ್ಪದ ಮಾಡಿಕೊಡಬಾರ್ದು ಎನ್ನುವಂಥದ್ದು ನಮ್ಮದು ಕೂಡ ಆಗ್ರಹ.
ಮೋಹನ್ ದಾಸ್ರೇ, ಈಗ ಮೊದಲಾಗಿ ಅದನ್ನು ತಡೆದದ್ದು ಬಜರಂಗ ದಳದವರು. ಈಗ ಈ ದನ ಕೊಂಡು ಹೋಗುವಾಗ ಅಲ್ಲ, ಒಂದು ನಿಮಿಷ, ಅವ್ರು ಹೇಳಿದ ಪ್ರಕಾರವೇ ಮೊದಲು ತಡೆದದ್ದು ಬಜರಂಗ ದಳದವರು.
ಇಲ್ಲ, ನಾವು ಕೇಳಿದಾಗ
ಅವರ ಹತ್ರ ಇವರು ಕೇಳಿದರೆ ಹೇಳಿದಂತೆ, ನಾನು ದನ ಸಾಕಲಿಕ್ಕೆ ಕೊಂಡೋಗ್ತಾ ಇದ್ದೇನೆ, ಬೇಕಾದ್ರೆ ನೋಡಿ, ಹಾಲು ಕರೆಯುವಂಥ ಹಸು.
10 ಲೀಟರ್ ಹಾಲನ್ನು ಅಲ್ಲೇ ಚೆಲ್ಲಿದ್ದಾರೆ.
ಅದನ್ನು ಒಪ್ಪಿಕೊಂಡು, ಒಂದು ನಿಮಿಷ, ಒಂದು ನಿಮಿಷ ಪ್ರಸಾದ್, ಅದನ್ನು ಕೇಳಿದ ನಂತರ ಅವರು ಹೋಗಿದ್ದಾರೆ, ಆಯಿತು ನೀವು ಹೋಗಿ ಅಂತ.
ಅವರಿಗೆ ಕನ್ವಿನ್ಸ್ ಆಗಿದೆ.
ಅವರಿಗೆ ಕನ್ವಿನ್ಸ್ ಆಗಿದೆ, ಯಾಕಂದರೆ ಒಬ್ಬರು ತಡೆದಿದ್ದಾರೆ, ಅವರು ಅವರ ಮಾತನ್ನು ಅವರಿಗೆ ಕನ್ವಿನ್ಸ್ ಮಾಡಿದ್ದಾರೆ, ಇವರು ಹೋಗಿದ್ದಾರೆ. ಅದಾದ ನಂತರ 10 ನಿಮಿಷದ ನಂತರ ಪೊಲೀಸರು ಬರ್ತಾರೆ.
ಲೀಟರ್.
ಪೊಲೀಸರು ಬಂದು ಕೂಡ ಅಲ್ಲಿ ಏನಾಗುತ್ತೆ ಅಂದರೆ, ಅವರು ದಾಖಲೆಗಳನ್ನು ಅವರು ಎಂತ ಮಾರಾಟ ಮಾಡಿದಂಥ ರೈತನಿಂದ ಲಿಖಿತವಾಗಿ ದಾಖಲೆಗಳನ್ನ ತಗೊಂಡಿದ್ದಾರೆ, ತಗೊಂಡು ನಿಮ್ಮನ್ನು ಬಿಟ್ಟು ಬಿಡ್ತೇವೆ ಅಂತ ಹೇಳಿದ್ದಾರೆ. ಹಾಗಿದ್ದಾಗ ಇದೆಷ್ಟು ಸರಿ ಅಂತ, ಇದು ಅಕ್ರಮ ಅಂತ ಹೇಳ್ಕೊಳ್ಳೋದು ಮಾಂಸಕ್ಕಾಗಿ ಹೇಗೆ ಅದು, ಹೇಗೆ ಅದರ ಮಾನದಂಡ ಏನು?
ಈಗ ಅದು ಅದು ನಾವು ನಮ್ಮ ಪ್ರಶ್ನೆ ಇರುವಂಥದ್ದು, ಈಗ ಪೊಲೀಸ್ ಇಲಾಖೆ ನಾನು ಹೇಳೋದು ಈ ಥರದ ರಸ್ತೆಗಳಲ್ಲಿ ಗಸ್ತು ತಿರುಗುವಂಥದ್ದು ಸಾಮಾನ್ಯ. ಈಗ ಒಬ್ಬ ವ್ಯಕ್ತಿ ತಡೆದಿರುವಂಥದ್ದು ಯಾರಂತ ನಮಗೆ ಕೂಡ ಗೊತ್ತಿಲ್ಲ. ತಡೆದಿರುವುದು ಅವನು ಕೇಳಿರುವಂಥದ್ದು ಮತ್ತು ಬಿಟ್ಟಿರುವಂಥದ್ದು ಅದು ಎರಡನೇ ಭಾಗ. ಆದರೆ
ಹಾಗಾದ್ರೆ ಬಜರಂಗದಳ ವ್ಯಕ್ತಿ ಅಲ್ವಾ?
ಅಲ್ಲ, ಬಜರಂಗದಳ ಅಂತ ನಮಗೇನು ಮಾಹಿತಿ ಇಲ್ಲ. ಈಗ ನಮಗೆ ಪೊಲೀಸರ ಹತ್ರ ಕೇಳಿರುವಾಗ ನಾವು ಅವರು ಹೇಳಿರುವಂಥದ್ದು, ನಾವೇ ವಾಹನ ತಪಾಸಣೆ ಮಾಡಿರುವಾಗ ಅವರು ಸಿಕ್ಕಿದ್ದು ಅಂತ ಹೇಳಿರುವಂಥದ್ದು. ಈಗ ನೀವು ಕೇಳಿದ ಹಾಗೆ ಈಗ ಅವರು ಬಿಟ್ಟಿದ್ದಾರೆ, ಅದು ನಮಗೆ ಗೊತ್ತಿಲ್ಲ ಯಾರು ತಡೆದಿದ್ದಾರೆ.
ಈಗ ನಾವು ನೋಡಿದ್ದಲ್ಲ ಅದು, ಅವರೇ ಹೇಳಿರೋದನ್ನ ನಾವು ಹೇಳಿದ್ದೀವಿ ನಿಮಗೆ
ಹಾಂ, ಸರಿ ಸರಿ.
ಅಲ್ಲ, ನೀವು ಗೊತ್ತಿಲ್ಲ ಅಂತ ಹೇಳೋದಕ್ಕೆ ಅಲ್ಲಿ FIR
ಅಲ್ವಾ?
ಆಗಿದೆ ಅಲ್ಲ ಒಂದು ಅವರ ಮೇಲೆ ಸಹ.
ಯಾವಾಗ
ಮತ್ತೊಂದು FIR ಆಗಿದೆ ಅಲ್ಲ.
ಒಟ್ಟು 2 FIR ಆಗಿದೆ.
FIR ಮೇಲೆ ಹೌದು, ಅವರ ಮೇಲೆ FIR ಆಗಿದೆ,
FIR ಅಲ್ಲಿ ಅವರ ಹೆಸರು ಉಲ್ಲೇಖ ಆಗಿದೆ ಅಲ್ವಾ? ಅದು ನಿಮ್ಮ ವ್ಯಕ್ತಿ ಅಲ್ವಾ?
ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿ ತಪ್ಪಲ್ಲ ಅದು.
ನಿಮ್ಮ ಸಂಘಟನೆ ವ್ಯಕ್ತಿ ಅಲ್ವಾ?
ದೌರ್ಜನ್ಯ ಮಾಡಿದ್ದಾರೆ ಅಂತ ಅವರ ಮೇಲೆಯೂ ಆಗಿದೆ.
ನಾವು ಇವತ್ತು ಈಗ ಬೆಳಿಗ್ಗೆ ಸ್ಟೇಷನಲ್ಲಿ ಕೇಳಿದಾಗ ಅವರು ಹೇಳಿರ್ತಕ್ಕಂಥದ್ದು, ನಾವು ಗಸ್ತು ತಿರುಗಬೇಕಾದ್ರೆ ನಮಗೆ
ಅಲ್ಲ, ನಿಮಗೆ ಬೇರೆ ಸಂದರ್ಭದಲ್ಲಿ ಬೇರೆಲ್ಲ ಗೊತ್ತಾಗ್ತದೆ, ಇದು ಮಾತ್ರ ನೀವು ಪೊಲೀಸರ ಹತ್ರ ಮಾತ್ರ ಕೇಳುವುದಾ?
ಇಲ್ಲ ಇಲ್ಲ, ನಾವು ಈಗ ನಾನು ಹೇಳೋದು, ಈಗ ಅಕ್ರಮವಾಗಿ ಗೋ ಸಾಗಾಟ ಕೊಂಡೋಗ್ತಿರುವವರ ಬಗ್ಗೆ ನಾವು ಯಾವುದೇ ಮಾಹಿತಿ ಕೊಡಬಾರ್ದು ಅಂತ ಯಾರೂ ಇಲ್ಲ.
ನಿಮಗೆ ಇದು ಸಮಾಜದ ಅಧಿಕಾರ ನಿಮಗೆ.
ಕೊಡಬೇಕು, ನಾವು ಕೊಡಬೇಕಾದ್ದು, ನಾವು ಅದು ನಮ್ಮ ಸಾಮಾಜಿಕ ಕರ್ತವ್ಯ.
ಅಲ್ಲ, ಅದು ಖಂಡಿತ ಸತ್ಯ, ಅದು ಖಂಡಿತ ಸತ್ಯ. ಬೇರೆ ಸತ್ಯಗಳು ಗೊತ್ತಾಗ್ತದೆ ಅದು ಅವರು ಹೇಳಿದಾಗೆ.
ಅಲ್ಲ, ನಾನು ಹೇಳಿದ್ದು,
ಈ ವಿಚಾರ ಯಾಕೆ ಗೊತ್ತಾಗ್ಲಿಲ್ಲ ನಿಮಗೆ? ಅಲ್ಲಿ ಹಿಡಿದವರು ಯಾರು ಅಂತ ನಿಮಗೆ ಯಾಕೆ ಗೊತ್ತಾಗ್ಲಿಲ್ಲ ಅಂತ?
ಅಲ್ಲ, ನಾವು ಹೇಳ್ತಿರುವಂಥದ್ದು ತಡೆದವರು, ನಾವು ಪೊಲೀಸ್ ಇಲಾಖೆಯಲ್ಲಿ ಈಗ ನಿನ್ನೆ ಪ್ರತಿಭಟನೆ ಆದಾಗ ಪೊಲೀಸ್ ಇಲಾಖೆಯಲ್ಲಿ ಕೇಳಿರುವಂಥದ್ದು, ಆಗಿರುವ ಘಟನೆ ಏನು ಅಂತ ಹೇಳಿದಾಗ ಅವರೇ ಹೇಳಿರುವಂಥದ್ದು, ಪೊಲೀಸರು ಹೇಳಿರುವುದು.
ಅಲ್ಲ, ಅದು ಪೊಲೀಸರು ಹೇಳಿರೋದು, ನೀವು ಅದನ್ನು ನಂಬ್ತೀರಿ. ಈಗ ನಾವು ನಂಬಬೇಕಲ್ಲ.
ಹೌದು, ಇಲ್ಲ, ಪೊಲೀಸ್ ಇಲಾಖೆಯಲ್ಲಿ ನಾವು
ಈಗ ಒಂದು ನಿಮಿಷ ಒಂದೇ ಸರಿ, ಪೊಲೀಸರನ್ನು ಹೇಳಿದಾಗ ನೀವು ನಂಬ್ತೀರಿ ಅದನ್ನು.
ಹೌದು,
ಈಗ ಅವರಾಗಿ ಅದನ್ನು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ ನಮಗೆ, ಹೀಗೀಗೆ ತಡೆದಿದ್ದಾರೆ, ಅರಳಾಪುರ ಮಂಜೇಗೌಡ್ರೆ ರಾಜ್ಯಾಧ್ಯಕ್ಷರೇ ಅದನ್ನು ಹೇಳಿದ್ದಾರೆ ನಮಗೆ, ನೋಡಿ ಹೀಗೀಗಾಗಿದೆ, ಅವರು ಕನ್ವಿನ್ಸ್ ಆಗಿದ್ದಾರೆ, ಆಮೇಲೆ ನಮ್ಮನ್ನು ಬಿಟ್ಟಿದ್ದಾರೆ, ಅವರು ಬಜರಂಗದಳದ ವ್ಯಕ್ತಿಗಳು ಬಿಟ್ಟಿದ್ದಾರೆ ನಮ್ಮನ್ನು ಅನ್ನುವಂಥದ್ದು ಕೂಡ ಹೇಳಿದ್ದಾರೆ.
ಯಾರು ಕೊಟ್ಟಿರು?
ಅದೇ ಅವರಿಗೆ ಕನ್ವಿನ್ಸ್ ಅಂತ ಆದರೆ ಅದು ಅಕ್ರಮ ಆಗುವ ಬದಲು ನಿಜಕ್ಕೂ ಹಾಲು ಕರೆಯುವ ಹಸು ಯಾಕೆ ಆಗಿರಬಾರ್ದು ಅಂತ.
ಕರೆಯುವಂತ ಹಸು
ಹೌದು, ನಾನು ಹೇಳೋದು ಈಗ ಹಾಲು ಕರೆಯುವ ದನ ಆಗಿರ್ಬೋದು, ಅವರು ಕೃಷಿ ಉಪಯೋಗಕ್ಕೆ ಕೊಂಡೋಗುವಂಥ ಹಸುವೇ ಆಗಿರ್ಬೋದು. ಆದರೆ ನಮಗೆ ಕಾನೂನಿದೆ ಅಲ್ವಾ? ನಾವೀಗ ನಮ್ಮ ಜಿಲ್ಲೆಯಲ್ಲಿ ನಾವು ಯಾವುದಾದ್ರೂ ಮನೆಗಳಿಗೆ ಕೊಂಡೋಗಿ ನಾವೇ ಕೊಂಡೋಗಬೇಕಾದ್ರು, ಈಗ ನಾವು ಒಂದು ಮನೆಯಿಂದ ಇನ್ನೊಂದು ಮನೆಗೆ 1 ಕಿಲೋಮೀಟ್ರ್ ಕೊಂಡೋಗಬೇಕಾದ್ರು ಅಲ್ಲಿಯ ಪಂಚಾಯತ್ನ ಪರ್ಮಿಷನ್ ತಗೊಂಡು, ಇಲಾಖೆಯ ಪರ್ಮಿಷನ್ ತಗೊಂಡು, ಇವರಲ್ಲಿ ಯಾವುದೇ ಪರ್ಮಿಷನ್ಗಳಿಲ್ಲ.
ಹೌದು.
ನಾನು ಹೇಳೋದು ಇದರ ಕಾರಣದಿಂದಾಗಿ ಇವತ್ತು ಹೇರಳವಾಗಿ ಕದ್ದುಕೊಂಡು ಹೋಗುವವರ ಸಂಖ್ಯೆ ಜಾಸ್ತಿ ಆಗಿದೆ. ಮೊನ್ನೆ ಪೆರ್ನೆಯಲ್ಲಿ ಆಯಿತು, ಮೊನ್ನೆ ಈಶ್ವರಮಂಗಲದಲ್ಲಿ ಆಯಿತು. ಅದಾದಮೇಲೆ ಪೊಲೀಸರು ಅದರ ಮೇಲೆ ಆ್ಯಕ್ಷನ್ ತಗೊಂಡಿದ್ದಾರೆ. ನಾವು ಹೇಳುವಂಥದ್ದು ಅವರು ಕಾನೂನಾತ್ಮಕವಾಗಿ ಪರ್ಮಿಷನ್ ಮಾಡಿಕೊಂಡು ಎಲ್ಲಿ ಬೇಕಾದ್ರೂ ಕೊಂಡೋಗಲಿ, ನಾವು ಅದಕ್ಕೆ ಅಭ್ಯಂತರ ಇಲ್ಲ. ಸಾಕುವವರು ಅಂತ ಇದ್ದರೆ ಅವರಿಗೆ ಕೊಂಡೋಗಲಿ, ನಾವು ಅದಕ್ಕೆ ವಿರೋಧಗಳಿಲ್ಲ.
ಈಗ ಪೊಲೀಸರ
ಈಗ ಪೊಲೀಸ್ ಇಲಾಖೆಯಲ್ಲಿ ಕೊಡುವಾಗ, ವರದಿ ಕೊಡುವಾಗ ಆಯ್ತು, ಅಕ್ರಮವಾಗಿ ಸಾಗಾಟ ಮಾಡ್ತಾನೆ ಅಂತ ಇರ್ಬೋದು, ಅದರಲ್ಲಿ ಉಪಸ್ಥಿತದಲ್ಲಿ ಮಾಂಸಕ್ಕಾಗಿ ಅಂತೇಳಿ ಹೇಗೆ ಗೊತ್ತು ಅವರಿಗೆ?
ಹೌದು, ಅದು ಅವರ ತನಿಖೆ ನಡೆದಾಗ ಏನಾದರೂ ಹೇಳಿರ್ಬೋದೇ, ನಮಗೆ ಗೊತ್ತಿಲ್ಲ.
ಆ ವರದಿಯಲ್ಲಿ ಕೊಟ್ಟಿದ್ದಾರೆ.
ಅಲ್ಲ, ಈಗ ವರದಿ ಮಾಡುವಾಗ ಮಾಂಸಕ್ಕಾಗಿ ಅಂತ ಹೇಳೋದಕ್ಕೆ ಒಂದು ಕಾರಣ ಬೇಕಾಗತ್ತೆ
ಅಲ್ಲ, ನಿಮಗೆ ಗೊತ್ತಿಲ್ಲದ ನೀವು ಹೇಗೆ ಅಟ್ಯಾಕ್ ಮಾಡಿದ್ದು?
ಹೌದು ಹೌದು.
ಅಲ್ವಾ? ಅವರಲ್ಲಿ ದಾಖಲೆ ಬೇಕಾಗತ್ತೆ. ಹೌದು, ಮಾಂಸಕ್ಕೆ ಕೊಂಡೋಗ್ತಾರೆ. ಈ ವರದಿಯಲ್ಲಿ ಪೊಲೀಸರು ಇದನ್ನು ಸೇರಿಸಿದ್ದಾರೆ, ಆ ಶಬ್ದವನ್ನೇ ಸೇರಿಸಿದ್ದಾರೆ.
ಅಲ್ಲ, ಹಾಲು ಕರೆಯುವಂತ ದನವನ್ನ ಮಾಂಸಕ್ಕೆ ಯಾರು ಕೊಡ್ತಾರೆ?
ಮತ್ತು ಅಷ್ಟೇ ಅಲ್ಲ, ಅದು ತಪ್ಪ ಸರ್ ಒಂದು ನಿಮಿಷ. ಅದರ ಜೊತೆಗೆ ಒಂದು ನಿಮಿಷ, ಅದರ ಜೊತೆಗೆ ಅದು ತಪ್ಪಾಗಿ ಅಂತಲೂ ಒಪ್ಪಿಕೊಂಡಿದ್ದಾರೆ ನಿನ್ನೆ.
ಅಲ್ಲಲ್ಲ, ಈಗ ಹಾಲು ಯಾರು ಪೊಲೀಸ್ ಇಲಾಖೆ?
ಹೌದು, ಮತ್ತೆ
ಅಲ್ಲ, ನೀವು ಹೇಳಿದ್ರಿ ಈಗ 1 kilometre ವ್ಯಾಪ್ತಿಯಲ್ಲಿ ಗ್ರಾಮ ಪಂಚಾಯತಿನ ಪರ್ಮಿಷನ್ ಬೇಕು ಅಂತ ಹೇಳಿ.
AC ಅಧ್ಯಕ್ಷತೆಯಲ್ಲಿ ಸಭೆ ನಡೆದಿದೆ.
ನಿಮ್ಮ ಮನೆಯ ದನ ಎಷ್ಟು ದೂರ ಹೋಗ್ತದೆ?
ಅಲ್ಲ, ನಮ್ಮ ಮನೆ ದೂರ ಹೋಗುವ ಕ್ರಮ ಅಲ್ಲ, ನಾವು ಒಂದು ಮನೆಯಿಂದ
ಅಲ್ಲ, ಇವರು
ಅಲ್ಲ,
ಅಲ್ಲ, ನಿಮ್ಮಲ್ಲಿ ಎಷ್ಟು ಜನ
ಇನ್ನೊಂದು.
ಹೇಳಿದ್ದು ನಾನು, ನಿಮ್ಮ ಗೋಮಾಳ ಎಲ್ಲಿದೆ, ನಿಮ್ಮ ಮನೆಯ
ಸಾಕುವವರಿದ್ದಾರೆ ದನವನ್ನ?
ಇವರು
ದನ ಎಷ್ಟು ದೂರ ಹೋಗ್ತದೆ ಅದಕ್ಕೆ ಉತ್ತರ ಉಂಟಾ?
ನಿಮ್ಮಲ್ಲಿ ಸಾಕುವವರು ಎಷ್ಟು ಜನ ಇದ್ದಾರೆ?
ಪ್ರಸಾದ್ ಒಂದು ಇನ್ನೊಂದು ಪ್ರಶ್ನೆ ಉತ್ತರ ಸಿಗಲಿ.
ಪ್ರಸಾದ್ ಒಂದು ನಿಮಿಷ, ಒಂದು ಆನ್ಸರ್ ಕೊಡಲಿ. ಸ್ವತಃ DYSP ಇದ್ದಂತಹ ಸಭೆಯಲ್ಲಿ ಅದು ನಮ್ಮದು ತಪ್ಪಾಗಿದೆ ಎಂದು ಒಪ್ಪಿಕೊಂಡಿದ್ದಾರೆ.
ಅಲ್ಲ, ಅದಕ್ಕೆ ನಾನು ಹೇಳ್ತಿರುವಂಥದ್ದು
ಅಲ್ಲ, ನೀವು ಹೇಳೋದು ಸರಿ, ಅಕ್ರಮ ಸಾಗಾಟದ ಅದು ವಿರುದ್ಧ ಓಕೆ, ಇದು ನಾವು ಅದನ್ನು ಒಪ್ಪಿಕೊಳ್ತೇವೆ.
ಅದೇ ಅದೇ ನಾವು ಕೂಡ ಮಾತಾಡೋದು ಅದನ್ನೇ.
ಇದನ್ನ ಅಕ್ರಮ ಅಂತ ಹೇಳುವುದು ಹೇಗೆ ಅಂತ ಪ್ರಶ್ನೆ ಬರುವುದು. ಈಗ ಅವರ ವಾದ ಏನಂದ್ರೆ ಇದು ಅಕ್ರಮ ಅಲ್ಲ ಅಂತ, ಸರಿಯಾ?
ಹೌದು, ಹಾಂ, ಹೌದು. ಈಗ ಕಾನೂನಾತ್ಮಕವಾಗಿ ಇಲ್ಲದ್ದು ಅಂತ ಹೇಳಿದರೆ ಮತ್ತೆ ಹೇಗೆ ಹೇಳಲಿ ಅದನ್ನು?
ಅಲ್ಲ, ಕಾನೂನಲ್ಲಿ ಏನಿದೆ ಅಂತ ಹೇಳಿ, ಕಾನೂನಲ್ಲಿ ಏನಿದೆ ಹೇಳಿ,
ಕಾನೂನಾತ್ಮಕವಾಗಿ ಇಲ್ಲ ಅಂತ ಹೇಳಿ ಹೇಗೆ ಹೇಳುದು ಅಂತ?
ಈಗ ನಾನು ಹೇಳೋದು, ನಾವು
ಈಗ
ಕಾನೂನಲ್ಲಿ ಏನಿದೆ ಹೇಳಿ.
ನಾವೀಗ ಹಸುವನ್ನು ಕೊಂಡೋಗಬೇಕಾದ್ರೂ ನಮ್ಮಲ್ಲಿ ಇಲಾಖೆ ಏನು ಹೇಳ್ತದೆ?
ಹಾ,
ನಮಗೆ ಕಾನೂನುಗಳನ್ನು ಹೇಳ್ತದೆ,
ಪರವಾನಗಿ ಬೇಕು.
ಕಾನೂನು ಏನು ಹೇಳ್ತದೆ ಹೇಳಿ ಸ್ವಾಮಿ.
ಪರವಾನಿಗೆ ಬೇಕು ಅಂತ ಹೇಳ್ತದೆ.
ಓಕೆ,
ಪರವಾನಿಗೆ ಇಲ್ಲದ್ದು ಅಂತ ಆದರೆ, ಹಾಗಾದರೆ ಅದು ಪರವಾನಿಗೆ ಇಲ್ಲದಿದ್ದರೂ ಅದು ಕಾನೂನಾತ್ಮಕವಾಗಿ ಸರಿ ಇದೆ ಅಂತ ನಾವು ಒಪ್ಪಿಕೊಳ್ಳಿಕ್ಕೆ ಆಗ್ತದೆ.
ಅಲ್ಲ, ಅದನ್ನು ಅಷ್ಟು ಮಾತ್ರ ಕೊಡಬೇಕಿದೆ ಅಂತ ನಾವು ಹೇಳುದು.
ಅಲ್ಲ, ಅದನ್ನೇ ಹೇಳ್ಬೇಕು.
ಪರವಾನಗಿ ಇಲ್ಲ ಉಪಯೋಗ ಇಲ್ಲ ಅಂತ.
ಅಲ್ಲ, ಕಾನೂನು
ಹಿಂಸಾತ್ಮಕವಾಗಿ ಮಾಂಸಕ್ಕೆ ಕೊಂಡೋಗ್ತಾ ಇದ್ರು
ಅದಕ್ಕೆ ಎಕ್ಸ್ಟ್ರಾ ಆಗಿ ಅವರು ಮಾಂಸಕ್ಕಾಗಿ ಕೂಡ ಹಾಕೊಂಡು ಹೋಗುದಲ್ವಾ ಅಂತ.
ನೀವು ಕಾನೂನು ತಿಳ್ಕೊಂಡು ಬಂದಿದ್ದೀರಾ? ಕಾನೂನು ತಿಳ್ಕೊಂಡು ಬಂದಿದ್ದೀರಾ?
ಅಲ್ಲ,
ಈಗ ಪ್ರಶ್ನೆ ಇರುವುದು ಮೊಹಂದಾಸ್ರೆ, ಅಷ್ಟಕ್ಕೆ ಆ ಹೇಳಿಕೆ ಅವರ ದಾಖಲಾತಿ ಇರ್ತಾ ಇದ್ರೆ ಸರಿ, ಯಾವುದು ಅಕ್ರಮ ಸಾಗಾಟ ಅನ್ನುವಂಥದ್ದಕ್ಕೆ ಮಾತ್ರ ಹೇಳಿದ್ರೆ ಸರಿ.
ಹೌದು.
ಹಿಂಸಾತ್ಮಕವಾಗಿ ಬೇಕಾದ್ರೆ ಸೇರಿಸಲಿ, ಹಿಂಸಾತ್ಮಕವಾಗಿ
ಆದ್ರೆ
ಅದು ತೊಂದರೆ ಇಲ್ಲ,
ಅಕ್ರಮವಾಗಿ ಸಾಗಾಟ ಅಂತ ಸೇರಿಸಲಿ,
ಅಲ್ಲಿ ಒಂದು ಶಬ್ದವನ್ನೇ ಸೇರಿಸಿದ್ದಾರೆ, ಮಾಂಸಕ್ಕಾಗಿ
ಮಾಂಸಕ್ಕಾಗಿ ಅಂತ.
ಮಾಂಸಕ್ಕಾಗಿ ಅಂತ ಹೇಳಿ.
ಅನ್ನುವಂಥ ಶಬ್ದವನ್ನೇ ಸೇರಿಸಿದ್ದಾರೆ,
ಈಗ ನೀವು ನಮ್ಮ ಮನೆ, ನಿಮ್ಮ ಮನೆಯಿಂದ ನನ್ನ ಮನೆಗೆ ಕರು ತಗೊಂಡು ಬರಬೇಕಿದ್ರೆ ಅದು ಮಾಂಸಕ್ಕ?
ಅಲ್ಲಲ್ಲ, ಅದಕ್ಕೆ ನಾನು ಹೇಗೂ ಬೇಕಾದರೂ ಕೊಂಡೋಗ್ಬೋದು. ಹಾಗಾದರೆ ಒಂದು ನಾಲ್ಕೈದನ್ನು ಕೊಂಡೋಗ್ಲಿಕ್ಕೆ ಆಗುದಿಲ್ಲ.
ಹಾಗಾದ್ರೆ ಇದೇನು ತಪ್ಪು?
ಅಲ್ಲ, ಅವ್ರು ಹೇಗೆ ಬೇಕು ತಗೊಂಡು ಹೋಗ್ಲಿಲ್ಲಲ್ಲ, ಅವ್ರು
ಇದೇನು ತಪ್ಪು?
ಇನ್ನು
ಹೇಗೆ ಬೇಕು ತಗೊಂಡು ಹೋಗ್ಲಿಲ್ಲಲ್ಲ.
ಇದು ತಪ್ಪೇನು?
ಇನ್ನೊಂದು, ಈಗ ತಗೊಂಡು ಹೋದ ದನವನ್ನು ಅವರು ಸುರಕ್ಷಿತವಾಗಿ ಚಂದಾಗಿ ನೋಡಿಕೊಳ್ತಾ ಇದ್ದಾರೆ ಅಲ್ಲಿ.
ಅಲ್ಲ, ಅದನ್ನು ಈಗ ನಾನು ಹೇಳುವ ಹಾಗೆ ಇಲ್ಲಿ ನಮ್ಮದು ಕೂಡ ಆಗ್ರಹ ಇರುವಂಥದ್ದು
ಹಾಗಾದ್ರೆ ಅದರ ಬಗ್ಗೆ ನೀವು ಕೊಡ್ಬೇಕಲ್ವಾ?
ಈಗ ಅಲ್ಲ, ಅಲ್ಲಿ ಊಟವೇ ಹಾಕದೆ ಒಂದು ಗೋಶಾಲೆಯಲ್ಲಿ ಅದಕ್ಕೆ ತಿನ್ಲಿಕ್ಕೆ ಹಾಕದೆ ಅದು ಸಣಕಲಾಗಿದೆ, ತೋರ ಇದ್ದಂತದನ್ನ ಇವರಿಗೆ ಪರಿಚಯ ಸಿಗದಂತ ಗಾಬರಾಗಿದೆ.
ನೀವು ಗೋರಕ್ಷಕರಲ್ವಾ? ನೀವು
ಅದಕ್ಕೂ ನಮ್ಮದು ಆಗ್ರಹ ಈಗ ಸಂಘಟನೆಗಳ ಕಡೆ
ಅದನ್ನ ಯಾಕೆ ನೀವು ಮಾತಾಡುದಿಲ್ಲ?
ಅದ್ರ ಬಗ್ಗೆ ಮಾತಾಡ್ಬೇಕಲ್ಲ.
ಪೊಲೀಸ್ ಇಲಾಖೆಯಲ್ಲಿ 4 ದಿವಸ ಕಟ್ಟಿ ಹಾಕಿತ್ತು, ಆಗೊಂದು ಅದಕ್ಕೆ ಹಿಂಡಿ ನೀರು ಕೊಡ್ಬೋದಿತ್ತಲ್ಲ, ಯಾಕೆ ಕೊಡ್ಲಿಲ್ಲ ಯಾರು ಕೂಡ?
ಅಲ್ಲ, ನಾವು ಹೇಳೋದು ನಮ್ಮ ಕಡೆಯಿಂದ ಈಗ ಬೆಳ್ಳಾರಿ
ಅಲ್ಲ, ಅದನ್ನ ಯಾಕೆ ಮಾತಾಡುದಿಲ್ಲ ಅಂತ? ಪೊಲೀಸ್ ಇಲಾಖೆಯಲ್ಲಿ 4 ದಿವಸ ಅದಕ್ಕೆ ನೀರು ಕೂಡ ಇಲ್ಲದೆ ಅಲ್ಲಿ ಬಿದ್ದುಕೊಂಡಿತ್ತಲ್ಲ, ಆಗ ಯಾರು ಯಾಕೆ ಮಾತಾಡ್ಲಿಲ್ಲ?
ಇಲ್ಲ, ಅದಕ್ಕೆ ಕೊಡುವಂಥ ಕೆಲಸವನ್ನು ನಾವು ಕೂಡ ಕೇಳಿದ್ದೇವೆ, ನೀವು ಅದಕ್ಕೆ ತಿನ್ನಲಿಕ್ಕೆಲ್ಲ ಕೊಡು
ಅಲ್ಲ, ಅದರ ಬಗ್ಗೆ ಪ್ರೆಸ್ ಮೀಟ್
ಅಲ್ಲ, ನೀವ್ಯಾಕೆ
ಅದರ ಬಗ್ಗೆ
ಮಾಡ್ಬೇಕಿತ್ತಲ್ಲ ನೀವು.
ಕೊಡ್ಲಿಲ್ಲ?
ಪ್ರೆಸ್ ಮೀಟ್ ಮಾಡ್ಬೇಕಿತ್ತಲ್ಲ,
ಅಲ್ಲ, ಅದನ್ನು ನಾವು ಕೇಳಿದ್ದೇವೆ.
ನೀವ್ಯಾಕೆ ಕೊಡ್ಲಿಲ್ಲ?
ಈಗ ನಾವು 2-1 ವರ್ಷಗಳ ಹಿಂದೆ ಬೆಳ್ಳಾರೆಯಲ್ಲಿ ಈ ಥರದ ಘಟನೆ ನಡೆದಿತ್ತು. ನಮ್ಮ ಕಾರ್ಯಕರ್ತರು ಅದಕ್ಕೆ ಹುಲ್ಲು ಏನು ಬೇಕಿತ್ತು ಅದೆಲ್ಲವನ್ನು ಕೂಡ ಸರಬರಾಜು ಮಾಡೋ ಕೆಲಸವನ್ನು ನಾವು ಮಾಡಿದ್ದೇವೆ.
ಮಾಡಿದ್ದಾರೆ. ಆದರೆ ಅಲ್ಲಿ ಆಗಿಲ್ಲ ಅಂತ. ಈಗ
ಈಗ ಇಲ್ಲೇ ಆಗಿ ಆಗಲಿಲ್ಲ.
ಅಲ್ಲಿ ಯಾರದು
ನೀವು ಬೇರೆ ಕಡೆ ಮಾಡಿ ಸರ್, ಒಂದು ನಿಮಿಷ, ಅಲ್ಲಿ ಆಗಿರ್ಬೋದು, ಆದರೆ ಇಲ್ಲಿ ಆಗಿಲ್ಲ. ಅಷ್ಟೇ ಅಲ್ಲ, ಅವರು ಒಂದು ವಿಡಿಯೋ ಇದು ಮಾಡಿದ್ದಾರೆ. ಅಲ್ಲಿಯ ಏನು ಈಗ ಅವರು ಕೊಂಡೋಗಿ ಹಾಕಿದಂಥ ಜಾಗದ ಒಂದು ವಿಡಿಯೋ ಹಾಕಿ ಕಳಿಸಿದ್ದಾರೆ. ಅದರಲ್ಲಿ ಎಲ್ಲ ದನಗಳ ಜೊತೆಗೆ ಇದಿದೆ ಮತ್ತು ಇವರಿಗೆ ಗುರ್ತ ಸಿಗದಂಥ ಸ್ಥಿತಿಯಲ್ಲಿದೆ.
ಅದನ್ನು ನೋಡಿದ್ರೆ ನಮಗೆ ಹೊಟ್ಟೆ ನೋವಾಗ್ತದೆ.
ಮತ್ತೆ ನೀವು ಮತ್ತೊಂದು ವಿಷಯ
ನಾವು ಕೃಷಿಕರಾಗಿದ್ದವರಿಗೆ ನಮಗೆ ಹೊಟ್ಟೆ ನೋವಾಗ್ತದೆ, ಆ ರೀತಿಯಲ್ಲಿ ಸಣಕಲಾಗಿದೆ.
ಅಲ್ಲ, ಮತ್ತೊಂದು ವಿಷಯ, ನೀವು ಆ ಗೋಶಾಲೆಯನ್ನು ಒಂದ್ಸಲ ಫುಲ್ ತಪಾಸಣೆ ನೀವು ಮಾಡಬೇಕು.
ಹೌದೌದು. ಅಲ್ಲ, ನಾವು ಅದಕ್ಕೆ ಹಿಂದಿನ ಸಲ ನಮಗೆ ಕೊಯ್ಲದಲ್ಲಿ ಗೋಶಾಲೆ ಆದಾಗ,
ಯಾಕಂದ್ರೆ ಗೋಶಾಲೆ
ಅದು ಅಧಿಕೃತವೋ ಅನಧಿಕೃತವೋ
ಅಲ್ಲ,
ಆ ಗೋಶಾಲೆ ಆದಾಗ
ಯಾವುದು?
ಅದೇ ಕಸಾಯಿಖಾನೆ ಅಂತ ಹೇಳ್ತಾ ಇದ್ದಾರೆ ಯಾರು ಈಗ ಯಾರು ಆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈಗ ಅವರು ತಗೊಂಡೋಗಿ ಪೊಲೀಸರು ಬಿಟ್ಟಂತ ಗೋಶಾಲೆಯೇ ಕಸಾಯಿಖಾನೆ, ಅದೊಂದು ಗುಡ್ಡದ ಮೇಲಿದೆ ಅಂತ ಹೇಳೋದನ್ನು ಅವ್ರು ಹೇಳ್ತಾ ಇದ್ದಾರೆ.
ಅಲ್ಲ, ನಾವು ಹೇಳುತ್ತಿರುವುದು ಇದನ್ನೇ, ಯಾವ ಗೋಶಾಲೆ ಇದೆ, ಈಗ ಸರ್ಕಾರಕ್ಕೂ ಜವಾಬ್ದಾರಿ ಇದೆ.
ಅದನ್ನ ಯಾಕೆ ನೀವು ಪ್ರಶ್ನೆ ಮಾಡುದಿಲ್ಲ?
ಆ ಗೋಶಾಲೆಗಳನ್ನು ಪರಿಪೂರ್ಣವಾಗಿ ನೀವು ಮಾಡುವಂಥ ಕೆಲಸವನ್ನು ಸರ್ಕಾರಗಳು ಕೂಡ ಮಾಡಬೇಕು.
ಅದು ಸರ್ಕಾರದಲ್ಲ ಅಂತ, ಅದು ಖಾಸಗಿ ಅಂತ.
ಯಾವ ಸರ್ಕಾರ? ಯಾವ
ಅಲ್ಲ, ಯಾವ ಸರ್ ಈಗ ನಾನು ಹೇಳೋದು, ಅಲ್ಲಿ ಗೋಶಾಲೆ ಅಂತ ನಿರ್ಮಾಣ ಮಾಡಿದ ಮೇಲೆ ಅದಕ್ಕೆ ಮೂಲಭೂತ ಸೌಕರ್ಯಗಳು ಏನು ಬೇಕು
ಯಾವ ಸರ್ಕಾರ ಮಾಡ್ಬೇಕಿತ್ತು?
ಅಲ್ಲ, ಯಾವ ಸರ್ಕಾರ ಅಂತ
ಅದೆಲ್ಲವನ್ನು ಕೂಡ ಯಾವುದೇ ಸರ್ಕಾರ ಇರಲಿ, BJP ಇರಲಿ, ಕಾಂಗ್ರೆಸ್ ಇರಲಿ, ಈಗ
ಕೆಂಜಾಡಿ.
ಸರಿ.
ಅಲ್ಲ, ಈಗ ಅದು ಪೊಲೀಸ್ ವಶದಲ್ಲಿ ಇರುದು.
ಗೋಶಾಲೆ ಅಂತ ನಿರ್ಮಾಣ ಮಾಡಿದ ಮೇಲೆ
ಅಲ್ಲ, ಈಗ ಅದು ಪೊಲೀಸ್ ವಶದಲ್ಲಿ ಇರುದು.
ಹೌದು,
ಇನ್ನು ಅದು ಆ ಗೋಶಾಲೆ ಅವರಿಗೆ ಅಧಿಕೃತವಾಗಿ ಆಗ್ಲಿಲ್ಲ. ಕೋರ್ಟ್ ಕೇಸಿನಲ್ಲಿ ಅದು ರೈತ ಯಾ ಗೋಶಾಲೆ ಅಂತೇಳಿ ಆಗ್ಬೇಕಾದ್ರು. ಅಷ್ಟು ದಿವಸ ಯಾರು ಪೊಲೀಸರು ನೋಡಿಕೊಳ್ಬೇಕು?
ಅಲ್ಲಿ
ಯಾಕೆ ಅದನ್ನು ನೋಡಿಕೊಳ್ಳಿಲ್ಲ?
ಅದೊಂದು ಕಾಡು ಪ್ರದೇಶದಲ್ಲಿ ಗೋಶಾಲೆ ಇರ್ತದ?
ಅದಲ್ಲ, ನಾವು ಕೂಡ ನೋಡಿದ್ದೇವೆ ಅದನ್ನು.
ಯಾವುದು ಕೆಂಜಾಡಿ,
ಇಲ್ಲಿ ಕೊಯ್ಲದ ಪಕ್ಕದಲ್ಲಿ
ಕೊಯ್ಲ ಗೋಶಾಲೆ ಅಲ್ಲ,
ಕೊಯ್ಲಲ್ಲ,
ಕೆಂಜಾಡಿ, ಕೆಂಜಾಡಿ,
ಕೊಯ್ಲ ಗೋಶಾಲೆ ಅಲ್ಲ,
ಕೊಕ್ಕಡದಿಂದ
ಹಾಂ ಕೊಕ್ಕಡ
ಕೆಂಜಾಡಿ, ಕೆಂಜಾಡಿ,
ಮುಂದೆ ಹೋಗುವಂತ ಕೆಂಜಾಡಿ ಅನ್ನೋ
ಅಲ್ಲ ಅಲ್ಲ, ಅಲ್ಲಿಗೆ ಹೆಸರೇ
ಕೆಂಜಾಲ ಆ
ಪ್ರದೇಶದಲ್ಲಿ.
ಬೇರೆ ಉಂಟು.
ಗೋಶಾಲೆಯಲ್ಲಿ
ಕೆಂಜಾಡಿ, ಹೌದು,
ಅಲ್ಲ, ಅಲ್ಲಿಗೆ ಎಂತಪ್ಪ ಕೆಂಜಾಡಿ ಅಲ್ಲ, ಅಲ್ಲಿಗೆ ಒಂದು ಹೆಸರೇ ಬೇರೆ ಉಂಟು.
ಕೆಂಜಾಡಿ ಅಲ್ಲ,
ಅಲ್ಲ, ನಿಮ್ಮ ಈಗ ನಿಮ್ಮ ಸಿಬ್ಬಂದಿಗಳು ಅಥವಾ ನಿಮ್ಮ ಯಾರು ಕಾರ್ಯಕರ್ತರು ನಿಲ್ಲಿಸ್ತಾರೆ ಈಗ, ಅವರು ಸಮರ್ಪಕವಾಗಿ ಇದ್ದಾರಾ?
ಕೆಂಜಾಡಿಯ ಕೆಂಜಾಡಿ, ಕೆಂಜೋಡಿ
ಅಲ್ಲ, ಸಮರ್ಪಕವಾಗಿ ಇರದೆ ಅವರು ನಿಲ್ಲಿಸ್ತಾರ? ಈಗ ಸಮರ್ಪಕವಾಗಿ ಇರಬೇಕಲ್ವಾ?
ಅಲ್ಲ, ಮತ್ತೆ ಅಲ್ಲಿ ಯಾರು ಹಣ ತಗೊಂಡದ್ದು? ಹಣ ತಗೊಂಡದ್ದು ಯಾರದು? ಪೆಟ್ರೋಲ್ ಪಂಪ್ ಅಲ್ಲಿ ಹೋಗಿ
ಹಣ ತೆಕ್ಕೊಳ್ಳುವಂಥ ನಮ್ಮ ಕಾರ್ಯಕರ್ತರು ನಮ್ಮ ಜೊತೆ ಯಾರೂ ಇಲ್ಲ.
ಅದೀಗ ಹಾಗಾದ್ರೆ ಪೊಲೀಸರು ತಗೊಂಡದ್ದು.
ಅದು ನಮಗೆ ಅದರ ಬಗ್ಗೆ ಮಾಹಿತಿ ಇಲ್ಲ. ಪೊಲೀಸರು ತೆಕ್ಕೊಂಡಿದ್ದಾರೆ ಅನ್ನೋದಕ್ಕೆ ನಮಗೆ ಮಾಹಿತಿಗಳಿಲ್ಲ, ನಮ್ಮಲ್ಲಿ ಅದಕ್ಕೆ ಮಾಹಿತಿಗಳು ನಾವು ಇರಲಿಲ್ಲ.
ಅಲ್ಲಿ ಯಾರು ಹಣ ತಗೊಂಡಿದ್ದಾರೆ, ನಮ್ಮಲ್ಲಿ ದಾಖಲೆ ಇದೆ ಅಂತ ಹೇಳ್ತಿದಾರಲ್ಲ.
ಅಲ್ಲ, ಫೋನ್ ಪೇ ಮಾಡಿದ ದಾಖಲೆ ಇದೆ ಅವರ ಹತ್ರ.
ಹೌದು.
ಅದೇ ಇರ್ಬೋದು, ನಮಗೆ ಗೊತ್ತು,
ಫೋನ್ ಪೇ ಮಾಡಿಸಿದ್ದಾರೆ, ಅದು ಪೆಟ್ರೋಲ್ ಪಂಪ್ ಒಂದರಲ್ಲಿ ಫೋನ್ ಪೇ ಮಾಡಿಸಿದ್ದಾರೆ, ದಾಖಲೆ ಇದೆ ಅವರ ಹತ್ರ.
ಅದು ಗೊತ್ತಿಲ್ಲ ನಮಗೆ.
ಅಲ್ಲ, ಈ ಹಿಂದೆ ನಿಲ್ಲಿಸುವಾಗ ಕೂಡ ನಿಮ್ಮ ಕಾರ್ಯಕರ್ತರು ದನವನ್ನ ಕೊಂಡೋಗುವಂಥದ್ದು ಹಿಂದೂ ಸಮುದಾಯದಿಂದ ಹಿಂದೂ ಸಮುದಾಯದ ಮನೆಗೆ ಯಾಕೆ ನಿಲ್ಲಿಸ್ತಾರೆ ಅವರು?
ನಾನು ಹೇಳ್ತಿರುವುದು ಹಿಂದೂ ಸಮುದಾಯ ಇರ್ಬೋದು, ಹಿಂದೂ ಸಮುದಾಯ ಅಂತ ಇದ್ರೂ
ಈಗ ಕೇರಳಕ್ಕೆ ತಗೊಂಡು ಹೋಗೋದಕ್ಕೆ
ಕೊಂಡೋಗುದು ಸಾಕ್ಲಿಕ್ಕೆ
ಈಗ ನಾನು ಹೇಳುವುದು
ನಿಲ್ಲಿಸಲಿಲ್ಲ.
ಹಿಂದೂಗಳು ಮಾಂಸ ತಿಂತಾರ?
ಹಾಗಾದರೆ ಕಾನೂನು ಯಾಕೆ ಮಾಡಿರುವಂಥದ್ದು? ನಮಗೆ ಕಾನೂನು ಬೇಕಾಗಾದರೆ ಈಗ ನಾವೇ ನನ್ನ ಮನೆಯಿಂದ ಕೊಂಡೋಗಬೇಕಾದ್ರೂ ಕಾನೂನು ರೀತಿಯಲ್ಲಿ ನಾವು ಮಾಡಿಕೊಂಡು ಹೋಗುವುದು ಯಾಕೆ?
ಅದು ನೀವು ಮಾತಾಡಿ. ಅಲ್ಲ, ನಿಮ್ಮ ಸಂಘಟನೆ ಇದೆ, ನಿಮ್ಮ ವ್ಯವಸ್ಥೆ ಇದೆ, ಒಂದು ಒಟ್ಟಾರೆ ಒಂದು
ನಮಗೆ ಕೂಡ ಹೌದು, ನಾವೀಗ ಸಂಘಟನೆಯಲ್ಲಿ ಮಾರ್ಗದರ್ಶನ ಮಾಡುವಂಥದ್ದು ಕೂಡ ನಾವು ಏನು ಮಾಡಬೇಕಿದೋ ಅದನ್ನು ಸಂಘಟನೆಯಲ್ಲಿ ಕಾನೂನು ರೀತಿಯಲ್ಲಿ ಮಾಡಬೇಕು ಅಂತ ಇರುವಂಥದ್ದು.
ಅಲ್ಲ ಮೊಹನ್ ನಿಮ್ಮ ಒಂದು ಇದನ್ನ ನಾವು ಒಪ್ಕೊಳ್ದೆ ಹೆಂಗ್ ಗೊತ್ತಾ, ಪರವಾನಿಗೆ ಬೇಕು ಅನ್ನೋದನ್ನ ನಿಮ್ಮ ಒಂದು ಇದರಲ್ಲೇ ಇಟ್ಕೊಂಡಿದೆ.
ಹೌದು ಹೌದು, ಖಂಡಿತವಾಗಿ ಬೇಕು, ಖಂಡಿತವಾಗಿ ಬೇಕು ಅದು.
ಆದರೆ ಅದರ ಹಿಂದೆ ತುಂಬಾ ಆಗಿದೆ ಅಂತ ಹೇಳಿರೋದು ನಾವು.
ಹೌದು, ಈಗ
ಈಗ ನೋಡಿ, ಅವರು ತಡೆದಾಗ ಅವ್ರು ಬಿಟ್ಟಿದ್ದಾರೆ ಅನ್ನೋಂಥದ್ದೇ ಒಂದು ಪ್ಲಸ್. ಈಗ ಸಾಮಾನ್ಯವಾಗಿ ಬಿಡಲ್ಲ, ಸರಿ ತಾನೇ?
ಹೌದು ಹೌದು
ತಕ್ಷಣ ಪೊಲೀಸರಿಗೆ ಹೇಳಿ ಅದನ್ನು ಮಾಡಿಸ್ತಾರೆ. ಇವರಿಗೆ ಅಲ್ಲಿರುವಂಥ ಬಜರಂಗದವರಿಗೆ ಡೌಟ್ ಬರಲಿಲ್ಲ ಇದರ ಬಗ್ಗೆ, ಕನ್ವಿನ್ಸ್ ಆಗಿದ್ದಾರೆ ಅವರು, ಅವರು ಒಪ್ಪಿಕೊಂಡಿದ್ದಾರೆ, ಹೌದು ಕೊಂಡೋಗಿ ಅಂತ. ಆ ನಂತರ ಆಗಿರುವಂಥ ಘಟನೆಗಳು ತುಂಬ ಇದೆ ನೋಡಿ. ಅದರ ಜೊತೆಗೆ ಈ ಹಣ ತಗೊಂಡದ್ದು ಕೂಡ
ಹೌದು, ಅಲ್ಲ ಅದಕ್ಕೆ ನಾನು ಹೇಳೋದು ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲ, ಖಂಡಿತ ಅದನ್ನು ಇರಲೇಬೇಕು.
ಅಲ್ವಾ? ನೀವು ಹೇಳುವಂಥ ಪರವಾನಗಿ ಇರಬೇಕು, ಸರಿ, ನಾವು ಅದನ್ನು ಒಪ್ಕೊಂಡಿದ್ದೇವೆ, ಖಂಡಿತ ಇದೆ.
ಪರವಾನಗಿ ಅವರು ಕೂಡ ಹೋಗ್ತಾರೆ, ಅವರ ಹೇಳ್ತಾರೆ ನಮ್ಮ ವೆರಿಫಿಕೇಶನ್
ಈಗ ನಮ್ಮ ಮನೆಗೆ ಮೊನ್ನೆ ತಗೊಂಡು ಬರಬೇಕಾದರೂ ನಾವು
ಅಲ್ಲ ಸರ್,
ಅವರು ಕೇಸ್ ಮಾಡಿದ್ರೆ
ಅದರಲ್ಲಿ ಯಾವುದೇ ಮುಲಾಜು ಮಾಡಲಿಲ್ಲ.
ಇಲ್ಲಿಯೇ ಎಷ್ಟು ಜನ ಪರವಾನಗಿ ಇಲ್ಲದೆ ತಗೊಂಡೋಗ್ತಾರೆ ಇರ್ಬೋದಲ್ಲ.
ತುಂಬ ಜನ ಇರ್ಬೋದು, ತುಂಬ ಜನ. ನಾನು ಹೇಳೋದು ಅದನ್ನೇ ನಾನು ಹೇಳೋದು, ಇಲಾಖೆ ಅದಕ್ಕೆ
ಅಷ್ಟು ದಿವಸ ನಾವು ಪರವಾನಗಿಯನ್ನೇ ಹೇಳ್ಕೊಂಡು ಕೂತ್ರೆ ಈಗ ಪೊಲೀಸರು ಇನ್ನೊಂದು ಮಾಡ್ಬೋದಿತ್ತು. ಈಗ ಅಲ್ಲಿ ಯಾರು ರೈತ ಲಾರಿಯಲ್ಲಿ ಇದ್ದ ಅಥವಾ ಯಾರು ತಗೊಂಡೋಗ್ತಾನೆ ಅವನ ವೆರಿಫಿಕೇಶನ್ ಮಾಡ್ಬೋದಿತ್ತಲ್ಲ, ಅವನ ಹಿನ್ನೆಲೆಯನ್ನು ವೆರಿಫಿಕೇಶನ್ ಮಾಡ್ಬೋದಿತ್ತು, ಅವನ ಎಂತ ವ್ಯಕ್ತಿ ಅಂತ ಹೇಳಿ ವೆರಿಫಿಕೇಶನ್ ಮಾಡ್ಬೋದಿತ್ತು. ಅದು ಮಾಡಿದ ಮೇಲೆ ಇದನ್ನು ಹಾಕ್ಬೋದಿತ್ತಲ್ಲ, ಅವ ನಿಜವಾಗಿ ಕಸಾಯಿಖಾನೆಯಲ್ಲೇ ಕೆಲಸ ಮಾಡುದು ಅಥವಾ ಇದರಲ್ಲಿ ಆದ್ರೆ ಆಗ ನಿಲ್ಲಿಸ್ಬೋದಿತ್ತಲ್ಲ.
ಅಲ್ಲ. ಈಗ ಸಮಸ್ಯೆ ಆಗಿರುವುದು ಏನು ಅಂತ ಹೇಳಿದರೆ, ಈಗ ಇತ್ತೀಚಿನ ಕೆಲವು ದಿನಗಳಲ್ಲಿ ಈಗ ನಾವು ನೋಡಿದ್ದು ಇದೆ, ರಾತ್ರಿ ನಾವೆಲ್ಲೊಂದು ಹೋಗಿ ಬರಬೇಕಾದ್ರೆ ರಾತ್ರಿ ನಮ್ಮ ಭಾಗದಲ್ಲಿ ಈಗ ಎನ್ಮೂರು ಇರ್ಬೋದು, ಈ ಬೆಳ್ಳಾರೆ ಭಾಗದಲ್ಲಿ ಇರ್ಬೋದು, ಈ ಕಡೆಗಳಲ್ಲೆಲ್ಲ ರಾತ್ರಿ ಸಾಗಾಟ ಮಾಡ್ತಾರೆ ಮುಸಲ್ಮಾನರು. ಕಸಾಯಿಖಾನೆಗೆ ಸಾಗಾಟ ಮಾಡಿರುವಂಥದ್ದು. ಅದು ಕೂಡ ಶಿಫ್ಟ್ ವಾಹನ, ನಾವು ಶಿಫ್ಟಿನಂಥ ಕಾರ್ಗಳಲ್ಲಿ
ಅಲ್ಲ, ಇವರು ಆ ತರದ ಮಾಡಿದಲ್ಲ,
ಅಲ್ಲ
ಅಲ್ಲಲ್ಲ, ಹೌದು, ನಾನು ಹೇಳೋದು ಈ ಥರದವರು ಇದು ನಾವು ಒಮ್ಮೆ ಪರವಾನಗಿ ಇಲ್ಲದೆ ಹೋದರೆ ಅವರಿಗೂ ನಾವು ಅನುಕೂಲ ಮಾಡಿಕೊಟ್ಟಾಗೆ ಆಗ್ತದೆ ನಮ್ಮದು
ಇವರು ಪಿಕಪ್ಪಿನಲ್ಲಿ
ಅಲ್ಲ, ಅದು ಸರಿ ಇದೆ.
ಇರುವಂಥದ್ದು.
ಆದರೆ ಇವರು ಹಗಲು ಹೊತ್ತುಕೊಂಡು ಹೋಗ್ತಾ ಇದ್ದದ್ದು ಒಂದು.
ಹೌದು, ಅಲ್ಲ ಅಲ್ಲ,
ಇನ್ನೊಂದು
ಅಲ್ಲ, ಇವರು ರಾತ್ರಿ ಮಾಡಿದ್ದು,
ಇವರು ರಾತ್ರಿ 11 ಗಂಟೆಗೆ, 11 ಗಂಟೆ ರಾತ್ರಿಗೆ, ಅದು
ರಾತ್ರಿ ಮಾಡಿ.
ಆದ್ರೆ ಇವರು ಅದಕ್ಕೆ ಕಾರಣ ಕೊಟ್ಟಿದ್ದಾರೆ.
ಕೂಡ ಪ್ರಶ್ನಾರ್ಥಕ.
ಹಾ
ಅಲ್ಲ ಸ್ವಾಮಿ, ಇದೇ ಕಡಬದಲ್ಲಿ ಹಗಲೊತ್ತು ಸಾಗಿಸುವಾಗ
ಏನಂತ ಹೇಳಿದ್ರೆ ಗಬ್ಬದ ಹಸು ಮತ್ತು ಕರುಳಿಗೆ ಕೊಟ್ಟಾಗ ರಾತ್ರಿ ತಗೊಂಡು ಹೋದ್ದು.
ಸರಿ.
ನಿಮ್ಮದೇ ಬಜರಂಗದಳ ಕಾರ್ಯಕರ್ತ ಹಿಡಿದು ನಿಲ್ಲಿಸಿದನಲ್ಲ, ಅವ ಯಾರು ಮತ್ತೆ ಅವರ
ಅವರ ಪರಿಚಯ ಹೇಳಿ ನೀವು. ನಾವು ಹೇಳೋದು ಅವರ ಬಗ್ಗೆ ಕಾರಣ, ಅವರು ಅಸಭ್ಯವಾಗಿ ವರ್ತಿಸಿದರೆ ಅವರ ಮೇಲೆ ಕೇಸ್ ಕೊಡಿ ನೀವು, ಅದಕ್ಕೆ ನಮಗೆ ಏನು ಸಮಸ್ಯೆ ಇಲ್ಲ.
ಅಲ್ಲ, ಇನ್ನೊಂದು ಏನು ಗೊತ್ತಾ, ಇವರು ಕೇಸ್ ಹಾಕಿದ್ದಕ್ಕೆ
ಯಾರ ಬಗ್ಗೆ?
ಅಲ್ಲ, ಕೇಸ್ ಕೊಟ್ಟಿದ್ದಾರೆ,
ಪ್ರತಿಭಟನೆ ಮಾಡ್ತಾ ಇಲ್ಲ.
ಹೌದು
ಯೋಗದಾರಿಗೆ ಕೇಸ್ ಆಗಿದೆ.
ಈಗ ಅಲ್ಲಿಯ ರೈತರು ಕೇಸ್ ಹಾಕಿದ್ದಕ್ಕೆ ಪ್ರತಿಭಟನೆ ಅಲ್ಲ ಅದು, ಅವರು ಆ ಶಬ್ದದ ಮೇಲೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಯಾವ ಮಾನದಂಡ ಅಂತ ಆ ಮಾಂಸಕ್ಕಾಗಿ ಅನ್ನೋದು ಅದನ್ನ ಪ್ರಶ್ನೆ ಅದು,
ಅಂದ್ರೆ ನಿನ್ನೆ ಕೂಡ ಅವರನ್ನ
ಹೌದು, ಅದನ್ನು ಇಲಾಖೆಯೇ ಸಮರ್ಥಿಸಬೇಕು, ನಾವು
ಅದು ಪ್ರಶ್ನೆ ಅಲ್ವಾ?
ಮತ್ತೆ ಇನ್ನೊಂದು, ನೀವೀಗ ದನದ ಮೇಲೆ ಕಾಳಜಿಯಲ್ಲಿ ಈಗ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ರು.
ಹೇಳೋದು. ಹೌದು, ಖಂಡಿತ. ಹೌದು
ಆದ್ರೆ ಆ ಗಬ್ಬದ ದನ ಹೇಗಿದೆ ಅಂತ ಹೋಗಿ ನೋಡಿದ್ದೀರಾ ನೀವು?
ಅದು ಈಗ ಹೇಗಿದೆ ಅಂತ ನೋಡಿದಿರ?
ಅಲ್ಲ, ಈಗ ನೋಡ್ಬೇಕಿತ್ತಲ್ವಾ ನಿಮಗೆ ದನದ ಮೇಲೆ ಕಾಳಜಿ ಇರುವಾಗ?
ಹೌದು, ಅಲ್ಲ ನಾನು ಹೇಳೋದು
ಅಲ್ಲ, ದನದ ಮೇಲೆ ಕಾಳಜಿ ಇದ್ದ ಮೇಲೆ ಆ ದನವನ್ನ ಪೊಲೀಸರು ಹೇಗೆ ನೋಡಿಕೊಳ್ತಾರೆ, ಅದಕ್ಕೆ ನೀರು ಕೊಡ್ತಾರಾ ಇಲ್ವಾ ಅಂತ ಹೇಳೋದನ್ನು ಕೂಡ ನಿಮ್ಮ ಜವಾಬ್ದಾರಿ
ನೀವು ಪೊಲೀಸರ ಪರವಾಗಿ
ಅಲ್ಲ, ಅದಕ್ಕೊಂದು ಒಂದು ದನ ಬೈದು
ಅಲ್ವಾ? ಅಡ್ಡ ಹಾಕಿ ನಿಲ್ಲಿಸಿದಿರಲ್ಲ,
ಅಲ್ಲ, ಇಲ್ಲ,
ಸಿಕ್ಕಿದ,
ಅಲ್ಲ, ಅಡ್ಡ ಹಾಕಿ ನಿಲ್ಲಿಸಿದಿರಲ್ಲ, ಒಂದು ದನಕ್ಕೆ ಏನಾಗ್ತದೆ ಅಂತ ಹೇಳೋದನ್ನು ನೋಡಿಕೊಳ್ಳೋ ಜವಾಬ್ದಾರಿ ಸಂಘಟನೆಗೆ
ಈಗ ನಾವು ಅಡ್ಡ ಹಾಕಿ ನಿಲ್ಲಿಸಿದಲ್ಲ,
ಅಲ್ಲ, ನೀವು
ಇದೆಯಲ್ಲ.
ಈಗ ನಾವು ಅಡ್ಡ ಹಾಕಿ ನಿಲ್ಲಿಸುವುದಲ್ಲ.
ಅಲ್ಲ, ಯಾರೇ ಆಗಿರ್ಬೋದು, ನಿಮ್ಮ ಸಂಘಟನೆಗೆ ಈಗ ಗೋವಿನ ಮೇಲೆ ಪ್ರೀತಿ ಇರುವಾಗ ಗೋವಿನನ್ನ ಅದು ಏನಾಗ್ತದೆ ಅಂತ ಹೇಳೋದು ನೋಡಿಕೊಳ್ಳೋ ಜವಾಬ್ದಾರಿ ಇದೆಯಲ್ಲ.
ಹೌದು,
ಈಗ
ಅದು ಎಲ್ಲ ಸಮಾಜದ ಎಲ್ಲ ಬಂಧುಗಳಿಗೂ ಇದೆ, ಅದು ಹಿಂದೂ ಸಮಾಜ ಇದೆ.
ಅಲ್ಲ, ಇದೆಯಲ್ಲ, ಇದ್ದ ಮೇಲೆ ಯಾಕೆ ಅದನ್ನು ಮಾಡ್ಲಿಲ್ಲ? ಖಾಲಿ ಅವರ ಮೇಲೆ ಪರವಾನಗಿ ಇಲ್ಲ ಅಂತ ಹೇಳಿ ಒಂದೇ ಒಂದು ಆರೋಪ ಯಾಕೆ?
ಹಾಗಾದ್ರೆ ಈ ಸತಿ ಈ ಬಾರಿಯು ನಿಲ್ಲಿಸಿದ್ದು ನಿಮ್ಮ ಸಂಘಟನೆಯ ಸದಸ್ಯ ಅಲ್ಲ, ಕಾರ್ಯಕರ್ತ ಅಲ್ಲ.
ಅಲ್ಲ, ಯಾರು ಅಂತ ನಮಗೆ ಗೊತ್ತಿಲ್ಲ. ಸಂಘಟನೆಯ ಕಾರ್ಯಕರ್ತ ಇರ್ಬೋದು, ಬೇರೆ ಯಾರೇ ಇರ್ಬೋದು, ಸಾಮಾಜಿಕ ಜವಾಬ್ದಾರಿ ಇರುವವನು ಇರ್ಬೋದು.
ಈಗ ನಿನ್ನೆ ಸಹ ಅವರೊಂದು ಆ ದನವನ್ನು ಪುನಃ ನೋಡ್ಬೇಕಂತ ಹೇಳಿದ್ರೆ ರಾತ್ರಿ 11 ಗಂಟೆವರೆಗೆ
ಈಗ
ಅವರನ್ನು ಆಟಾಡಿಸಿದ್ದಾರೆ.
ಹಾಗಾದ್ರೆ ನೀವು ಅವರ ಬೆಂಬಲಕ್ಕೆ ನಿಲ್ಬೇಕಿತ್ತಲ್ಲ,
ಹಾಗಾದ್ರೆ ನೀವು ಒಪ್ಪಿಕೊಳ್ಳಿದ್ದೀರಿ, ಅವರು ನಿಮ್ಮ
ಇಲ್ಲ,
ಅಲ್ಲ ನಿಲ್ಬೋದಿತ್ತಲ್ಲ, ಅಲ್ಲ ದನವನ್ನು
ಕಾರ್ಯಕರ್ತ ಅಲ್ಲ.
ನಾನೇ ಹೇಳೋದು
ಅವರಿಗೆ ತೋರಿಸಿ ಅಂತ ಹೇಳ್ಬೋದಿತ್ತಲ್ಲ.
ಅಲ್ಲ, ನಾನೇ ಹೇಳುತ್ತಿರುವುದು ಯಾವುದೇ ಆ ಹಸುವಿಗೆ ಸಮಸ್ಯೆಗಳಾದಾಗ, ಈಗ ನಾನು ನೀವೇ ಹೇಳಿದಾಗೆ ಅದರ ಆರೋಗ್ಯದ ಸಮಸ್ಯೆ ಇರ್ಬೋದು, ಮುಂದಿನ ಅದಕ್ಕೆ ಪೋಷಣೆ ಮಾಡುವಂಥದ್ದು ಇರ್ಬೋದು, ಅದು ಕೆಟ್ಟದಾಗಿ ಆಗಿರಬಾರ್ದು ಅಂತಲೇ ನಮ್ಮದು ಅಪೇಕ್ಷೆ ಇರುವಂಥದ್ದು. ಯಾವುದೇ ಇರಲಿ, ಈಗ ನಮ್ಮ ಮನೆಯಲ್ಲಿ ಯಾವುದಾದ್ರು.
ಅಲ್ಲ, ಈಗ ನಿನ್ನೆ ಅವ್ರು ಪ್ರತಿಭಟನೆ ಮಾಡ್ತಾ ಇದ್ದು ನಮಗೆ ದನ ತೋರಿಸಿ ಅಂತಲೇ, ಅವರಿಗೆ ದನ ತೋರಿಸ್ತಾ ಇಲ್ಲ ಪೊಲೀಸರು ಅಥವಾ ಇವರು ಅಂತ ಹೇಳುವಾಗ ನೀವು ಅವರ ಪರವಾಗಿ ನಿಲ್ಬೇಕಲ್ಲ.
ಹೌದು ಹೌದು, ಅಲ್ಲ, ಅವರು ನಮಗೇನಾದರೂ ಸಂಪರ್ಕ ಮಾಡೋದು ಯಾರಾದರೂ ಇದ್ದಿದ್ರೆ ನಾವು ಖಂಡಿತ ಮಾಡ್ತಿದ್ದೆವು.
ಹಾಗೆ ಈಗ ಈಗ ನಿಮ್ಮನ್ನು ಪೊಲೀಸರು ಈಗ ನಿಮ್ಮನ್ನು ಪೊಲೀಸರು ಸಂಪರ್ಕ ಮಾಡಿ ಇದಾಗಿದ್ದ.
ಅಲ್ಲ, ನೀವು ಯಾರ ಪರವಾಗಿ ಮಾತಾಡ್ತಿದ್ದೀರಿ? ಅಲ್ಲ, ನೀವು ಯಾರ ಪರವಾಗಿ ಮಾತಾಡ್ತಿದ್ದೀರಿ?
ಇಲ್ಲ ಇಲ್ಲ, ನಾವು ಕಾನೂನಿನ ಪರವಾಗಿ, ನಾವು ಯಾರ ಪರವಾಗಿ ಅಲ್ಲ. ಕಾನೂನು ವ್ಯವಸ್ಥೆ ಏನಿದೆ ಅದರ ವ್ಯವಸ್ಥೆಯಲ್ಲಿ ಜಿಲ್ಲೆಯಲ್ಲಿ ನಡಿಬೇಕು ಅಷ್ಟೇ.
ಆಂಜನೇಯ ರೆಡ್ಡಿ ಅವರು ನಿಮ್ಮನ್ನು ಕಳಿಸಿ ನೀವು ಮಾತಾಡ್ತಿರೋದಾ? ಆಂಜನೇಯ ರೆಡ್ಡಿ ಅವರು ಕಳಿಸಿ ನೀವು ಮಾತಾಡ್ತೀರ?
ನಾವು ಹೇಳುದು ಇಲ್ಲ ಇಲ್ಲ, ಜನಾರ್ದನ್ ರೆಡ್ಡಿ ಜನ ಅಲ್ಲ ನಾವು ಆಂಜನೇಯ ರೆಡ್ಡಿ ಜನನೇ ಅಲ್ಲ ನಾವು. ನಾವು ಹೇಳುತ್ತಿರುವುದು ಈ ಸಮಾಜದ ವ್ಯವಸ್ಥೆ ಹೇಗೆ ನಡಿಬೇಕೋ ಅದು ಚೆನ್ನಾಗಿ ಕಾನೂನಾತ್ಮಕವಾಗಿ ನಡಿಬೇಕು ಅಂತದ್ದು ನಮ್ಮದು ಅಪೇಕ್ಷೆ ಇರುವಂಥ.
ಹಾಗಾದ್ರೆ ದನ ಎಲ್ಲಿದೆ?
ದನ ಎಲ್ಲಿದೆ ಅಂತ ನೀವೇ ಹೇಳ್ತಿದ್ದೀರಿ, ಇಲ್ಲ ಗೋಶಾಲೆಯಲ್ಲಿದೆ ಅಂತ ಹೇಳಿದ್ರಿ, ನಾವು ನೋಡಿದ್ದೇವೆ ಅಂತ ಹೇಳಿದ್ರಿ.
ನಾವು
ಆದ್ರೆ ಒಂದು ದನ ಸಿಕ್ಕಿದೆ.
ನೀವು ನೋಡಿದ್ದೀರಾ?
ನಾವು
ನಾವು
ನೀವು ನೋಡಿದ್ದೀರಾ?
ನೋಡ್ಲಿಲ್ಲ, ನಾವು ಫೋಟೋ
ವಿಡಿಯೋ ನೋಡಿ,
ಹಾಂ, ವಿಡಿಯೋ ಆಗಿರ್ಬೋದು.
ಮಾತ್ರ ನೋಡಿದ್ದು.
ನೀವು ನೋಡಿದ್ದೀರಾ?
ವಿಡಿಯೋ ನೋಡಿ,
ಇಲ್ಲ, ನಾವು ನೋಡಲಿಲ್ಲ. ನಾವು ನೋಡಲಿಕ್ಕೆ ಅಂತ ಹೇಳಿದರೆ ನಮಗೆ ಗೊತ್ತಾಗಿರೋದೇ ನಿನ್ನೆ.
ಈಗ ಅದು ಬಿಡ್ಲಿ, ಈಗ ಅವರೇ ಹೇಳುವ ಪ್ರಕಾರ ಅವರದ್ದು ಅಂತ ಹೇಳಿದ್ರೆ ಪರವಾನಗಿ ಇಲ್ಲದೆ ಸಾಗಾಟ ಮಾಡಿ ತಪ್ಪು ಸರಿ, ಅದಕ್ಕೆ ಅವರು ಒಪ್ಪಿಕೊಳ್ತಾರೆ, ಅವರ ಕೇಸಲ್ಲಿ ಒಪ್ಪಿಕೊಳ್ತಾರೆ,
ಕೇಸ್ ಹಾಕಿದ್ದಾರೆ.
ಅಲ್ಲ, ಅವರು ಪರವಾನಗಿ ಇಲ್ಲದಕ್ಕೆ ದಂಡವನ್ನು ಹಾಕಿ ಅದಕ್ಕೆ ಕಾನೂನು ಕ್ರಮ ಏನಿದೆ ಅದನ್ನು ನಾವು ಮಾಡ್ಲಿಕ್ಕೆ ರೆಡಿ ಇದ್ದೇವೆ ಅಂತ ಕೂಡ ಅವರು ಮೊನ್ನೆ ಕೂಡ ಹೇಳಿದ್ದಾರೆ.
ಎಲ್ಲ ಒಪ್ಪಿಕೊಳ್ತಾರೆ.
ನಮ್ಮ ಹುಡುಗನಿಗೆ ಗೊತ್ತಿರಲಿಲ್ಲ, ಗೊತ್ತಿಲ್ಲ ಅಂದ್ರೆ ಅಲ್ಲಿ ಅವರ ಊರಿನಲ್ಲಿ ಏನು ಕಾನೂನು ಇದೆ ಅದು ಇಲ್ಲಿ ಇಲ್ಲ, ಆ ರೀತಿಯಲ್ಲಿ ಅವರು ಇದು ಮಾಡಿದ್ದಾರೆ.
ಸರಿ, ಆಗಿರ್ಬೋದು.
ಅದು ಎಸ್. ಬಟ್ ಇಲ್ಲಿ ಗೋಮಾಂಸ ಅಂತ ಹೇಳಿ ಅದು ಹಾಗಾದ್ರೆ Karnataka ದೊಳಗೆ ಗೋಮಾಂಸ ಆಗ್ತಾ ಇದೆಯಾ, ಅಕ್ರಮವಾಗಿ ಆಗ್ತಾ ಇದೆಯಾ?
ಅಲ್ಲ, ಅದನ್ನೇ ಹೇಳುದು ಈಗ.
ಈಗ ನಿಮ್ಮ ಆರೋಪ, ಸಂಘಟನೆ ಆರೋಪ ಇರೋದು ಕೇರಳಕ್ಕೆ ತಗೊಂಡೋಗಿ ಕೇರಳದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇತ್ತು ಅಂತ ಈ ಹಿಂದೆ ಇದ್ದದ್ದು. ಹಾಗಾದ್ರೆ ಈಗ Karnataka ದೊಳಗೆ ಆಗ್ತಾ ಇದೆಯಾ?
ಅಲ್ಲ, ಹಿಂದೆ ಕೂಡ ಈ ಸಾಕಾಣಿಕೆಯ ನೆಪದಲ್ಲಿ ನಮ್ಮ ಊರುಗಳಲ್ಲಿ ನಾವು ನೋಡಿದ್ದೇವೆ, ತುಂಬ ಮುಸಲ್ಮಾನರ ಜೊತೆ ಈ ದಲ್ಲಾಳಿಗಳನ್ನು ಸೇರಿಸಿಕೊಂಡು ಕೊಂಡೋಗುವಂಥ ತುಂಬ ಕಡೆ ನೋಡಿದ್ದೇವೆ ನಾವು. ಅಲ್ಲಿಂದ ಕೊಂಡೋದಾದ ಮೇಲೆ ನಂತರ ಈಗ ನಾವು ಹಾಸನದವರು, ನಾವು ಸಕಲೇಶಪುರದವರು ಅಂತ ಬರ್ತಾರೆ. ಬಂದಾದ ನಂತರ ಅದು ಒಂದು 10 ಕಿಲೋಮೀಟರ್ ತನಕ ಅದು ಅವರ ಜೊತೆ ಹೋಗ್ತದೆ. ಅದಾದ ನಂತರ ಅದು ದಾರಿ ತಪ್ಪಿಸಿ ಅದು ಕಸಾಯಿಖಾನೆಗೆ ಹೋಗುವಂಥದ್ದು ತುಂಬ ನಾವು ನೋಡಿದ್ದೇವೆ, ನೋಡಲಿಲ್ಲ ಅಂತಲ್ಲ. ಅದಾದಾಗಲೂ ನಾವು ಪ್ರಶ್ನೆ ಮಾಡಿದಾಗ ಅದನ್ನು ಒಂದು ಕಡೆ ಇರಿಸಿ ಮತ್ತೆ ಅದನ್ನು ಅದರ ಮೇಲೆ ಕೇಸು ಮಾಡುವಂಥದ್ದು ಕೂಡ ಬೆಳ್ಳಾರಿ ಸ್ಟೇಷನ್ ವ್ಯಾಪ್ತಿಯಲ್ಲಿ ಆಗಿದೆ, 2-3 ವರ್ಷಗಳಿಂದ ಆಗಿದೆ, ನಾವು ನೋಡಿದ್ದೇವೆ ಅದನ್ನು ಕೂಡ.
ಅದು ನಿಜ. ಈಗ ಅಲ್ಲ ಅಂತ ಆದ್ರೆ ನಾವು ನಮ್ಮ ದೃಷ್ಟಿಗೆ ಬಂದದ್ದೇನೆಂದ್ರೆ ಇದು ಅಂತ ಪ್ರಕರಣ ಅಲ್ಲ ಅನ್ನುವಂಥ ಕಾನ್ಸೆಪ್ಟ್ ಅಲ್ಲಿ ನಮ್ಮಲ್ಲಿ ಇರುವಂಥದ್ದು.
ಆಗಿದೆ. ನಮ್ಮದು ಇರುವಂಥದ್ದು ಕಾಳಜಿ ಇರುವಂಥದ್ದು ಆಗಿರ್ಬೋದು. ನಾನು ನಮ್ಮದು ಅದಕ್ಕೆ ಗೌರವನೇ
ಯಾಕಂದ್ರೆ ಬಹುಶಃ ಅವರು ಹೇಗಿದೆ ಅಂದ್ರೆ ಅವರು ಕೇಸ್ ಮಾಡ್ಲಿಕ್ಕೆ ಒಪ್ಪಿಕೊಂಡಿದ್ದಾರೆ. ಆ ಮಾಡ್ಲಿ, ಕೇಸ್ ಮಾಡ್ಲಿ, ಯಾಕಂದ್ರೆ ಪರವಾನಗಿ ಇಲ್ಲ ಅಂತ ಕೇಸ್ ಮಾಡ್ಲಿ. ಆದ್ರೆ ಅವರ ವಾದ ಇರುವಂಥದ್ದು ಅದು ಯಾವುದೂ ಅಲ್ಲ. ಅವರ ವಾದ ಇರುವಂಥದ್ದು ಪೊಲೀಸರು ಇದನ್ನು ದನ ಮಾಂಸಕ್ಕಾಗಿ ಯಾಕೆ ಅಂತ ಬರ್ದಿದ್ದಾರೆ ಅಂತ
ಆಗಿದೆ.
ಈಗ
ಅಲ್ವಾ
ಹೌದು ಹೌದು
ನಿನ್ನೆ ಕೂಡ ಆ ದನವನ್ನ ಅಲ್ಲಿ ಕರೆದು ತೋರಿಸಿದ್ದಾರೆ.
ಮತ್ತೆ
ಅದಕ್ಕೆ 5-6 ಲೀಟರ್ ಹಾಲು ಸಿಕ್ಕಿದೆ ಅಂತೆ.
ಅದಲ್ಲದೆ ಇದು ಗಬ್ಬದಲ್ಲ ಅಂತ ಹೇಳ್ಕೊಂಡಿದ್ದಾರೆ ಅವರು.
ಇವರು 10 ಲೀಟರ್ನ ಹಾಲನ್ನ ದನವನ್ನ ಯಾರು ಚೆಲ್ಲಿದಾರಂತೆ.
ಚೆಲ್ಲಿದ್ದಾರೆ ಅವರು. ಹೌದು, ಅದು
ಅದನ್ನೇ ಯಾರು ಮಾಡುದಿಲ್ಲಲ್ಲ. ಈಗ ಒಬ್ಬ ಕಡಿಲಿಕ್ಕೆ ತಗೊಂಡು ಹೋಗುವ ಯಾವತ್ತೂ ಕರಿಯುವ ದನವನ್ನು ತಗೊಂಡು ಹೋಗುದಿಲ್ಲ.
ಹೌದು, ನಾನು ಕೂಡ ಅದನ್ನೇ, ನಾವು ಕೂಡ ಅದರದೇ ವಾದ.
ಮತ್ತು ಪೊಲೀಸರ
ಪೊಲೀಸರು ಎದುರು ಸಮ್ಮುಖದಲ್ಲಿ
ಎದುರಿನಲ್ಲೇ ಕರೆದು ತೋರಿಸಿದ್ದಾನೆ ಅಂತ ಅವರು. ಯಾಕಂದ್ರೆ
ರಾತ್ರಿ ಕೂಡ ಮತ್ತೆ 1.5 ಲೀಟರ್ ಕರೆದು ತೋರಿಸಿದ್ದಾರೆ ಪೊಲೀಸರು ಹೋದ ಮೇಲೆ ಕೂಡ.
ಅಕ್ರಮವಾಗಿ ಒಂದು ವೇಳೆ ಕೊಂಡು ಹೋಗುವ ಒಂದ ಓಡಿ ಹೋಗ್ತಾನೆ, ಸರಿ ತಾನೆ?
ಹೌದು ಹೌದು ಹೌದು.
ಈ ತರ ಬಂದು ಪ್ರತಿಭಟನೆ ಮಾಡುದಿಲ್ಲಲ್ಲ, ಅಕ್ರಮ
ಸಹಜ ಮಾಡಲ್ಲ.
ಇಲ್ಲ, ನಮ್ಮದು ಉದ್ದೇಶ ಇರೋದು ಕೂಡ ಸರಿಯಾಗಿ ನಾವು ಹೇಳ್ತಿರುವಂಥದ್ದು, ಅವರು ಕೃಷಿ ಉಪಯೋಗಕ್ಕೆ ಸ್ವಂತ ಉಪಯೋಗಕ್ಕೆ ಕೊಂಡೋಗೋದಕ್ಕೆ ನಮ್ಮದು ಯಾವುದೇ ಅಭ್ಯಂತರಗಳಿಲ್ಲ.
ತಗೊಂಡು ಹೋಗುವಾಗ ಎದ್ದು ಬರುದಿಲ್ಲಲ್ಲ.
ಇರುವಂಥದ್ದು ಈಗ ಕದ್ದು ಕೊಂಡೋಗುವಂಥವರು, ಅಕ್ರಮ ಕಸಾಯಿಖಾನೆಗೆ ಕೊಂಡೋಗುವಂಥವ್ರದ್ದು ಯಾವುದೇ ಪರ್ಮಿಷನ್ ಇಲ್ಲದೆ ಹೋಗುವಂಥದ್ದು. ಇವರು ಒಂದು ಕಡೆ ಪರ್ಮಿಷನ್ ಇಲ್ಲದೆ ಕೊಂಡು ಹೋದರೆ ನಾಳೆ ಇನ್ನೊಬ್ಬ ಕದ್ದು ಕೊಂಡೋಗುವ ಕೂಡ ಇದನ್ನೇ ಮಾಡ್ತಾನೆ. ಅದಕ್ಕೋಸ್ಕರ ಯಾವುದೇ ದಾರಿ ತಪ್ಪಬಾರ್ದು ಅನ್ನುವಂಥದ್ದು ನಮ್ಮದು ಅಪೇಕ್ಷೆ ಇರುವಂಥದ್ದು.
ಕದ್ದು ತಗೊಂಡು ಹೋಗುವ ಹೀಗೆ ತಗೊಂಡು ಹೋಗುದಿಲ್ಲ.
ಅದೇ ಹೇಳುದು. ನಾ ಈಗ ರಾತ್ರಿ 11 ಗಂಟೆ ಈಗ ರಾತ್ರಿ ಕೊಂಡೋಗಬೇಕಾದ್ರೆ ಸಾಮಾನ್ಯವಾಗಿ ಸಂಶಯ ಬರ್ತದೆ.
ಕದ್ದು ತಗೊಂಡು ಹೋಗುವ ಲಾರಿ ಡಿಕ್ಕಿಯಲ್ಲಿ ಹಾಕಿ ತಗೊಂಡು ಹೋಗುದು.
ರಾತ್ರಿ ಒಂದು ವಾಹನದಲ್ಲಿ ಹಸುಗಳಿದೆ ಅಂತ ಹೇಳಿದರೆ ಸಾಮಾನ್ಯವಾಗಿ ಎಲ್ರಿಗೂ ಸಂಶಯ ಬರ್ತದೆ.
ಮತ್ತೆ ನೀವು ಇನ್ನೊಂದು ಹೇಳಿದ್ರೆ ಆ ಪ್ರತಿಭಟನೆ ಮಾಡುವವರ ಮೇಲೆ ಆಕ್ಷನ್ ತಗೊಳ್ಬೇಕು.
ಹೌದು, ನಾನು ಹೇಳೋದು ನಾನು
ಆದ್ರೆ ಈಗ ಅವರದ್ದು ನ್ಯಾಯಯುತವಾಗಿ
ಅಲ್ಲ, ನ್ಯಾಯಯುತ ಪ್ರತಿಭಟನೆಗೆ ಹಾಗಾದ್ರೆ ಆಕ್ಷನ್ ಮಾಡ್ಬೇಕು.
ಹೇಳೋದು ಕಾನೂನಾತ್ಮಕವಲ್ಲದೆ ಇವರು ಕೊಂಡೋಗಿರುವಂಥದ್ದು. ನಾನು ಹೇಳೋದು ಇಲ್ಲಿ ಪರ್ಮಿಷನ್ ಇಲ್ಲದೆ ಕೊಂಡೋಗಿರುವಂಥದ್ದು.
ಅಲ್ಲ, ಅದು ಬೇರೆ, ಅದಕ್ಕೆ ಅವರು ಏನು ಬೇಕು ಅದು ಕೇಸ್ ಆಗಲಿ.
ಅವರು ಅದಕ್ಕೆ ಯಾರು ಪ್ರತಿಭಟನೆ ಮಾಡೋದಲ್ಲ, ಅವರು ಖಾಲಿ ವರದಿಗೋಸ್ಕರ ಮಾತ್ರ ಪ್ರತಿಭಟನೆ ಮಾಡೋದು.
ಅಷ್ಟೇ ಅಷ್ಟೇ. ಅವರು ಎಲ್ಲ ಜಿಲ್ಲೆಯಿಂದ ಬಂದಿದ್ದಾರೆ ಅವ್ರು, ಖಾಲಿ ಇಲ್ಲಿಂದ ಮಾತ್ರ ಅಲ್ಲ.
ಮತ್ತೆ
ಈಗ ಅವ್ರ ಪ್ರತಿಭಟನೆ
ಅಲ್ಲ, ನಾವು ಹೇಳುವಂಥ
ಎಲ್ಲ.
ಬೇರೆ ಹೇಳ್ಬಾರ್ದು.
ನೋಡಿ ಸರ್, ಸರ್, ಒಂದು ನಿಮಿಷ, ಅದು ಅದಕ್ಕೆ ಪೂರಕವಾಗಿ ಮಾತಾಡ್ತೇನೆ.
ಈ ನಾನು ಹೇಳೋದು ಈ ಪ್ರತಿಭಟನೆಯಿಂದಾಗಿ
ಒಂದು ಹೇಗಿದೆ ಅಂದರೆ, ಒಂದು ದೊಡ್ಡ ಸಂಘಟನೆ ಅದು ಏಕಾಏಕಿ ಅಕ್ರಮ ಇದರ ಬಗ್ಗೆ ಮಾತಾಡಲಿಕ್ಕೆ ಇರುವಂಥದ್ದಲ್ಲ, ಒಂದು ದೊಡ್ಡ ಒಳ್ಳೆಯ ಸಂಘಟನೆ ಅದು, ಸರಿ ತಾನೇ?
ಅದು ಸತ್ಯ. ನಾನು ರೈತರ ಪರವಾಗಿರುವ ಸಂಘಟನೆ, ಅದರ ಗೌರವಣೆ ಇದೆ, ಇಲ್ಲ ಅಂತಲ್ಲ.
ದೊಡ್ಡ ಮಟ್ಟದ ಸಂಘಟನೆ ಅದು ಕೂಡ ಅಲ್ವಾ, ತುಂಬ ಗೌರವಯುತವಾದ ಸಂಸ್ಥೆ. ಹಾಗಾಗಿ ಅಕ್ರಮವಾಗಿ ಕೊಂಡು ಹೋಗುವಂಥ ಒಬ್ಬ ವ್ಯಕ್ತಿಯ ಪರವಾಗಿ ಅಷ್ಟು ಜನ ಬರ್ತಾರೆ ಅನ್ನುವಂಥದ್ದು ಕೂಡ ಒಂದು ಯೋಚನೆ ಮಾಡಬೇಕು.
ಹೌದು, ಸಾರ್ವಜನಿಕವಾಗಿ.
ಹಾಗಾಗಿ ಅವ್ರು ಮಾಡ್ತಾ ಇರುವಂತಹ ಪ್ರತಿಭಟನೆ ಇರುವಂಥದ್ದು ಕೇಸಿನ ಬಗ್ಗೆ ಅಲ್ಲ, ದಯವಿಟ್ಟು ಅದು ಹಾಗೆಯೇ ಇದೆ.
ಹಾಂ,
ಅದು ನೇರವಾಗಿ ಹೇಳ್ತಾರೆ, ಕೇಸ್ ಮಾಡಲಿ ಅವರು,
ಅವರು ಹೇಳಿದ್ದಾರೆ ನಾವು ಬೇಕಾದ್ರೆ ಕೋರ್ಟಿಗೆ ತಗೊಳ್ತೇವೆ ಅಂತ ಹೇಳಿದ್ದಾರೆ.
ತಗೊಳ್ತೀವಿ ಅಂತ.
ಅವರಿಗೀಗ ಅವರು ದನವನ್ನು ಕೂಡ ಕೋರ್ಟ್ ಮೂಲಕನೇ ಬಿಡಿಸಲಿಕ್ಕೆ ಅವರಿಗೆ ಇದು ಇರುವುದು. ಅವರಿಗೆ ಕೋರ್ಟ್ಗೆ ಇದು ಕಸಾಯಿಖಾನೆಗೆ ಹೋಗುದಲ್ಲ ಅಂತ ಹೇಳುವಂತ ವರದಿಯನ್ನು ಅವರು ಇಲಾಖೆಯ ಮೂಲಕ ಕೊಡಿಸ್ಬೇಕು ಅಂತ ಹೇಳುವಂತ ಒಂದೇ ಆಗ್ರಹ ಇರುವುದು ಅವರು.
ಹೌದೌದು, ಅದು ಹಾಗೆ ಇರುವುದು. ನಮ್ಮದು ಆಕ್ಷೇಪ ಇರುವಂಥದ್ದು, ಈಗ ಈ ಥರದ ಯಾವುದೇ ಪರ್ಮಿಷನ್ ಇಲ್ಲದೆ ಕೊಂಡು ಹೋದಾಗ ಯಾರು ಈ ಅಕ್ರಮ ಸಾಗಾಟ ಮಾಡ್ತಾರೆ ಅವರಿಗೆ ಸುಲಭ ಸಾದಿಗೆ ದಾರಿಗಳಾಗ್ತದೆ. ಅದಕ್ಕೋಸ್ಕರ ಅವರಿಗೆ ಆಗಬಾರ್ದು ಎನ್ನುವಂಥದ್ದು. ಈಗ ಅವರು ಕಾನೂನಾತ್ಮಕವಾಗಿ ಕೊಂಡೋದ್ರೆ ಯಾವ ಸಮಸ್ಯೆಗಳಿಲ್ಲ, ಯಾರು ಇದನ್ನು ಅಕ್ರಮ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಅವರು ಕಾನೂನು ರೀತಿಯಲ್ಲಿ ಪರ್ಮಿಷನ್ ಎಲ್ಲ ಮಾಡ್ಕೊಂಡು ಕೊಂಡೋದ್ರೆ ಎಲ್ರಿಗೂ ಒಂದು ಭಯ ಇರ್ತದೆ, ನಾವು ಈ ಥರ ಇನ್ನೊಬ್ಬನಿಗೂ ಅದು ಸುಲಭ ದಾರಿ ಆಗ್ತದೆ, ಆ ಪರ್ಮಿಷನ್ ಎಲ್ಲ ಇಲ್ಲದೆ ಹೋಗ್ಬೋದು ಅನ್ನುವಂಥದ್ದು ಆಗ್ತದೆ. ಅದಕ್ಕೋಸ್ಕರ ಯಾರು ಅಕ್ರಮ ಮಾಡ್ತಾರೆ ಅವ್ರಿಗೆ ಸುಲಭ ದಾರಿ ಆಗ್ತದೆ. ಇನ್ನು ಪ್ರತಿಭಟನೆ ಮಾಡಿದಾಗ ಅದು ತೊಂದರೆ ಇಲ್ಲ. ಇನ್ನು ಪೊಲೀಸರು ಏನು ಮಾಡ್ತಾರೆ, ನಾವು ಪ್ರತಿಭಟನೆ ಮಾಡ್ತಾರೆ, ಅವರು ಪ್ರತಿಭಟನೆ ಮಾಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಅವರು ಅದನ್ನು ಪರಿಶೀಲನೆ ಮಾಡಲಿಕ್ಕೆ ಹೋಗುದಿಲ್ಲ. ಅದು ಆಗಬಾರ್ದು ಎನ್ನುವಂಥದ್ದು ನಮ್ಮ ಅಪೇಕ್ಷೆ ಇರುವಂಥದ್ದು.
ಅಲ್ಲ, ಇನ್ನೊಂದು ಪಾಠವೂ ಆಗ್ತದೆ ಪೊಲೀಸರಿಗೆ. ಈಗ ನಿಜಕ್ಕೂ ಇನ್ನೊಬ್ಬ ಅದೇ ರೀತಿಯಲ್ಲಿ ಕೊಂಡೋಗ್ತಾ ಇದ್ರೆ ಅಥವಾ ಪರವಾನಗಿ ಪಡೆದೇ ಕೊಂಡು ಹೋಗ್ತಾ ಇದ್ರೆ ಆ ಸಂದರ್ಭದಲ್ಲಿ ಪೊಲೀಸರು ತಡೆದ್ರೆ ನೋಡಿ ಮಾಂಸಕ್ಕಾಗಿ ಬರೀಬಾರದು ಅನ್ನೋಂಥದ್ದು ಒಂದು ಪಾಠವೂ ಆಗುತ್ತೆ ಇದರ ಜೊತೆಗೆ ಅಲ್ವಾ?
ಹೌದೌದು, ಹೌದು ಹೌದು, ಅದು ಖಂಡಿತ 100ಕ್ಕೆ 100.
ಖಂಡಿತ ಅದು ಪೊಲೀಸ್ ಇಲಾಖೆ ಹಾಕಿರುವಂತ ಶಬ್ದ,
ಹೌದು,
ಹೌದು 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 ಹೌದು
ಅದು ಅವರೇ ಅದಕ್ಕೆ ಸ್ಪಷ್ಟೀಕರಣ ಕೊಡಬೇಕು.
ಅದರ ವಿರುದ್ಧವೇ ಇರುತ್ತದೆ. ಈಗ ಕೇಸಿ ಅವ್ರು ಬೊಬ್ಬೆ ಆಗ್ತಾ ಇರೋದು, ಪ್ರತಿಭಟನೆ ಮಾಡ್ತಾ ಇರೋದು ಆ ಶಬ್ದದ ವಿರುದ್ಧ.
ಹೌದು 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 ಹೌದು.
ಅಲ್ಲ, ಅವರು ಪ್ರತಿಭಟನೆ ಮಾಡ್ತಾ ಇರೋದು ಅದಕ್ಕಿಂತಲೂ ಹೆಚ್ಚಾಗಿ ಅವರು ಪ್ರತಿಭಟನೆ ನಿನ್ನೆ ಮಾಡಿದ್ದು, ಅವರನ್ನ ಅವರು ಮಾತಾಡ್ಲಿಕ್ಕೆ ಬಂದದ್ದು ನಿನ್ನೆ.
ಅಲಗಾಡಿಸಿ.
ನಿನ್ನೆ ಅವರು ಒಳ್ಳೆದಲ್ಲೇ ಮಾತಾಡ್ಲಿಕ್ಕೆ ಬಂದದ್ದು. ಬಂದಾಗ AC ಕಚೇರಿ ಒಳಗೆ ಕೂತ್ಕೊಳ್ಳಿಕ್ಕೆ ಹೇಳಿದ್ರಂತೆ ಒಬ್ಬ ಅಧಿಕಾರಿ. ಇನ್ನೊಬ್ಬ ಅಧಿಕಾರಿ ಏನ್ ಹೇಳಿದ್ರು, ನಿಮ್ಮನ್ನು ಇಲ್ಲಿ ಯಾರು ಬಿಟ್ಟದ್ದು, ನೀವು ಹೊರಗೆ ಹೋಗಿ ಅಂತ ಹೇಳಿದ್ರು. ಅದು ಅವರಿಗೆ ಸರಿಯಾಗಿ ಕಾಣಿಸ್ಲಿಲ್ಲ.
ಸರ್, ನಾನು ಹೇಳೋದು ಈಗ ರೈತರು ಬಂದಿರ್ತಕ್ಕ,
ನಾವು ಒಬ್ಬ ರೈತರಾಗಿ ನಮಗೆ ಹಾಗಾದ್ರೆ ಮರ್ಯಾದೆ ಇಲ್ವಾ ಅಂತ ಹೇಳುವ ಒಂದೇ ಒಂದು ಉದ್ದೇಶದಿಂದ ಅವರು ಅಲ್ಲೇ ಕಾರಿಡಾರ್ ಅಲ್ಲಿ ಕೂತದ್ದು ಫಸ್ಟ್. ಮತ್ತೆ AC ಅವರು ಬರ್ಲಿಕ್ಕೆ ಹೇಳಿದ್ರು, 4 ಜನವನ್ನು ಬರ್ಲಿಕ್ಕೆ ಹೇಳಿದ್ರು, ಅದು ಆಗುದಿಲ್ಲ ಅಂತ ಹೇಳಿದ್ರು. ಎಲ್ಲರೂ ಬರ್ಬೇಕು ಅಂತ ಹೇಳಿ ಮತ್ತೆ AC ಅವರ ಸಮ್ಮುಖದಲ್ಲಿ ಅಧಿಕಾರಿಗಳನ್ನ ಕಳಿಸಿ ಅದಕ್ಕೆ ಲೆಟರ್ ಕೂಡ ಮಾಡಿ ಅಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡುದು ಅಂತ ಹೇಳಿ ಆಯ್ತು.
BJP.
ಇವರನ್ನು ಒಲ್ಲೆಲ್ಲ ಉಪ್ಪಿನಂಗಡಿ ಹತ್ರವರೆಗೆ ಕರ್ಕೊಂಡು ಹೋಗಿ ಅಲ್ಲಿಂದ ದಾರಿ ತಪ್ಪಿಸಿ ಅವ ಎಲ್ಲ ಓಡಿ ಇವರನ್ನು ಅರ್ಧ ದಾರಿಯಲ್ಲಿ ಬಿಟ್ಟಿದ್ದಾರೆ.
ಶ್ರೀಧರ್
ಇವರು ಮತ್ತೆ ಪುನಃ ಇಲ್ಲಿಗೆ ಬಂದಿದ್ದಾರೆ, ನೀವು ಕಳಿಸಿದ ಅಧಿಕಾರಿಯನ್ನ ನಮಗೆ ಹುಡುಕಿ ಕೊಡಿ ಅಂತ.
ಇಲ್ಲ, ಒಂದು ನಿಮಿಷ.
ಅಂತದೆಲ್ಲ ಘಟನೆ ಯಾಕಾಯ್ತು? ಈಗ ಅದೆಲ್ಲ ಆಗುವಾಗ ಈಗ ಅವರು ಕಳ್ಳರಾಗಿದ್ರೆ ಇಲ್ಲಿಗೆ ಪುನಃ ಬರ್ತಿರ್ಲಿಲ್ಲಲ್ಲ.
ಅದೇ ನಾನು ಹೇಳೋದು ಅದಕ್ಕೆ ಸಂಬಂಧಪಟ್ಟ ಇಲಾಖೆಯ ಹಿರಿಯ ಅಧಿಕಾರಿಗಳು ಯಾರೇ ಪೊಲೀಸ್ ಇಲಾಖೆಯಲ್ಲಿ ಈ ಥರದ ತಪ್ಪು ಮಾಡಿದರೆ ಅದಕ್ಕೆ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು ಅದರ ಮೇಲೆ ಕಾನೂನು ಜರುಗಿಸಬೇಕು.
ಈಗ ಪೊಲೀಸರು ಕೂಡ
ಅದಕ್ಕೆ ನಮ್ಮ
ಸಂಚಾರ
ಮಹಾಜರು ಮಾಡುವಾಗ ಒಂದಷ್ಟು ತಪ್ಪುಗಳನ್ನು ಮಾಡಿದ್ದಾರೆ. ಟ್ಯಾಗ್ ನಂಬರ್ ಕಾಣುವಾಗೆ ಫೋಟೋ ತೆಗೆದಿಲ್ಲ, ಅಲ್ಲಿ ತೆಗೆದ
ಸಂಯೋಜಕ
ಅಲ್ಲ, ಅದೇ
ಫೋಟೋ ಮತ್ತು ಈಗ ಅಲ್ಲಿ ಗೋಶಾಲೆಯಲ್ಲಿರುವ ಫೋಟೋಗಳೇ ಮ್ಯಾಚ್ ಆಗ್ತಾ ಇಲ್ಲ.
ಜಿಲ್ಲಾಧ್ಯಕ್ಷ
ಅಂದ್ರೆ ಅಷ್ಟು ದನ ಇದಾಗಿದೆ ಅಂತ.
ನಾನು ಹೇಳುದು, ಆ ಥರ ಏನಾದರೂ ಇಲಾಖೆಗಳಲ್ಲಿ ತಪ್ಪು ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ
ದನ
ಅಲ್ಲ, ಪೊಲೀಸರಿಗೆ ಮಾಹಿತಿ ಬರುತ್ತಿದ್ರೆ ದನದಲ್ಲಿ ಟ್ಯಾಗ್ ಇದೆ, ಅದರಲ್ಲೇ ಸಂಪರ್ಕ ಮಾಡಿ ತೆಗಿಲಿಕ್ಕೆ ಆಗ್ತದೆ ಅವರಿಗೆ.
ಮೇಲಧಿಕಾರಿಗಳು. ಹೌದು
ನಂಬರ್ ಯಾವ್ದು ದನ ಎಲ್ಲಿಂದ ಬಂದದ್ದು ಎಲ್ಲ ಸಿಗ್ತದೆ.
ಕಿವಿಯಲ್ಲಿ
ಪೊಲೀಸರಿಗೆ ಬೇಕು ಅಂತಿಲ್ಲ, ಸಾರ್ವಜನಿಕರಿಗೆ ಮಾಡ್ಲಿಕ್ಕೆ ಆಗ್ತದೆ.
ಹೌದು ಹೌದು,
ಅದು
ಆಪ್ ಮೂಲಕ ಯಾವ ನಂಬರ್ ಹಾಕಿದ್ರೆ ಅದ್ರಲ್ಲಿ ಯಾರದು ದನ ಅಂತ ಹೇಳೋದು ಕೂಡ ತಿಳಿದು ಬರ್ತದೆ.
ಅದನ್ನು ಮಾಡದೆ ಇವರು ಅದನ್ನು ಕೊಂಡೋಗಿ ಅಲ್ಲಿ ಸ್ಟೇಷನ್ ಅಲ್ಲಿ 4 ದಿನ ಎಂತ ಕೊಡದೆ ಇಟ್ಟರು.
ಅಂದ್ರೆ ಇಲಾಖೆಯಿಂದ ತಪ್ಪಾಗಿದೆ ಅನ್ನೋದು ಸ್ಪಷ್ಟ.
ಆಗಿರ್ಬೋದು, ನಾವು ಇಲ್ಲ ಅಂತ ನಾವು ಹೇಳ್ತಿಲ್ಲ.
ಅಲ್ಲ, ಈಗ
ಹಾಗಾಗಿ
ಈಗ ನಾನು ಹೇಳುವಂಥ
ಸಂಘಟನೆ ಕೂಡ ಇಂಥದ್ದೆಲ್ಲ ಬಂದಾಗ
ಇಲಾಖೆಯನ್ನು ಸಮರ್ಥನೆ ಮಾಡಲಿಕ್ಕೆ ಬಂದದ್ದೇ ಅಲ್ಲ,
ಅಲ್ಲ ಅಲ್ಲ ಅದಲ್ಲ, ಆದ್ರೆ ಏನಾಗಿದೆ ಅಂದ್ರೆ ಇಲಾಖೆಯಿಂದ ತಪ್ಪು ದೊಡ್ಡ ಆಗಿದೆ, ಅವರು ಒಪ್ಪಿಕೊಂಡಿದ್ದಾರೆ ಅದು ನಮ್ಮಿಂದ ತಪ್ಪಾಗಿದೆ ಅಂತ ನಿನ್ನೆ ಮಾತಾಡುವಾಗಲೇ.
ಜೊತೆಗೆ
ಹಾಗಾಗಿ ಇವರು ನ್ಯಾಯಕ್ಕಾಗಿ ಕೂತ್ಕೊಂಡಿದ್ದಾರೆ ಅನ್ನೋದು ನಾವು ಕೂಡ ಭಾವಿಸ್ತೀವಿ.
ಆದ್ರೆ ಅವರು ಪೊಲೀಸರ ಪರವಾಗಿ ಅವರ ಮೇಲೆ ಇದಾಗಬೇಕು ಅಂತ ಹೇಳಿದ್ರಲ್ಲ, ಆಕ್ಷನ್ ಪ್ರತಿಭಟನಾಕಾರರ ಮೇಲೆ.
ಅವ್ರು ಕೂತಲ್ಲಿ ನ್ಯಾಯ ಇದೆ ಅಂತ
ಅಲ್ಲ, ನಾನೇ ಹೇಳಿರುವಂಥದ್ದು ಈ ಥರಗಳು ಆದರೆ ನಾನು ಹೇಳುದು ಮುಂದೆ ಒಂದು ದಿವಸ ಇದರ ಅನುಕೂಲವನ್ನು, ಈ ಅನುಕೂಲವನ್ನು ಯಾರೋ ಅಕ್ರಮ ಕಸಾಯಿಖಾನೆ ಮಾಡ್ಕೊಂಡು ಹೋಗುವಂಥವರಿಗೆ
ಪಡ್ಕೊಳ್ಬಹುದು
ದುರುಪಯೋಗ ಮಾಡಬಾರದು.
ಪಡ್ಕೊಳ್ಬೋದು. ಅದು ದುರುಪಯೋಗ 100ಕ್ಕೆ 100 ಸತ್ಯ ಆಗ್ತದೆ.
ಅಲ್ಲ, ಅದು ಡಾಕ್ಟರ್ಗಳನ್ನ ಹಿಡಿದು ಕೂಡ ಮಾಡೋದಿಲ್ವಾ?
ನಾವು
ಅದು ಡಾಕ್ಟರ್ಗಳನ್ನ ಹಿಡಿದು ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ವಾ?
ಅಲ್ಲ
ಪಶುವೈದ್ಯಕೀಯ ಸಂಘಟನೆಯವರನ್ನ ಹಿಡಿದು ಡಾಕ್ಟರ್ ಯಾರಿದ್ದಾರೆ ಅವರನ್ನು ಕೂಡ ಹಿಡಿದ್ರೆ ಅವರು ಸರ್ಟಿಫಿಕೇಟ್ ಬರೆದು ಕೊಡುದಿಲ್ವಾ?
ಮಾಡ್ತಾರೆ,
ಅಲ್ಲ
ಅಲ್ಲ ಅಲ್ಲ ಅದು
ಡಾಕ್ಟರ್ ಮಾಡುವಾಗ ಹೇಗಾದ್ರೂ ಮಾಡ್ತಾರೆ.
ಮಾಡಬಾರ್ದು ಅನ್ನುವಂಥದ್ದು ನಮ್ಮದು ಆಗ್ರಹ ಇರುವಂಥದ್ದು.
ಅಲ್ಲ, ಅದು ದುರುಪಯೋಗ ಯಾವ ರೀತಿಯಲ್ಲೂ ಕಾನೂನನ್ನೇ ದುರುಪಯೋಗ ಮಾಡ್ಲಿಕ್ಕೆ ಆಗ್ತದೆ.
ಈ ಥರ ಹಿಂದೆ ಆಗಿದೆ,
ಹಾಗೆ ಅಂತೇಳಿ ಕಾನೂನೇ ಬೇಡ ಅಂತ ಹೇಳಲಿಕ್ಕೆ ಆಗುದಿಲ್ಲಲ್ಲ.
ಮಾಡಲಿ ಆಗ್ತದೆ. ಹೌದು,
ಈಗ ಇನ್ನೊಂದೇನಂತ ಹೇಳಿದ್ರೆ, ಇನ್ನೊಂದು ಆಗ್ರಹ ಏನಂತ ಹೇಳಿದ್ರೆ, ಈ ಸಂಘಟನೆಗಳು ಸಾರ್ವಜನಿಕರಿಗೆ ಮಾತ್ರ ಅಲ್ಲ ಗೋರಕ್ಷಣೆಯ ಕೆಲಸ ಸರ್ಕಾರ ಕೂಡ ಮಾಡಬೇಕು ಅಂತ ಹೇಳುದು.
ಸಾಧ್ಯವೇ ಇಲ್ಲ.
ನಾವು ನಮ್ಮೊಂದು ಆಗ್ರಹ ಏನಂತ ಹೇಳಿದ್ರೆ, ಪ್ರತಿ ತಾಲೂಕಿನಲ್ಲಿ ಒಂದು ಸರ್ಕಾರಿ ಪ್ರಾಯೋಜಿತ ಗೋಶಾಲೆ ಇರಲಿ, ಸರಿಯಾಗಿ ನೋಡಿಕೊಳ್ಳಿಕ್ಕೆ. ಯಾಕೆ ಆಗಬಾರ್ದು?
ಆದ್ರೆ ರೈತರ ಪ್ರತಿಭಟನೆ ಮಾಡುವುದೇ ತಪ್ಪು ಅಂತ ಹೇಳುವಂಥದ್ದು
ಅಲ್ಲ, ನಾವು ಹೇಳ್ತಿರುವಂಥದ್ದು ಪ್ರತಿಭಟನೆ
ಇಲ್ಲ, ರೈತರು ಪ್ರತಿಭಟನೆ ಮಾಡೋದು ತಪ್ಪು ಅಂತ ನಾವು ಹೇಳಿಲ್ಲ.
ಅಲ್ಲ. ಅವ್ರು ಹೇಳಿದ್ರೆ ಆಕ್ಷನ್ ಅವರ ಕ್ರಮ ಕೈಗೊಳ್ಳಬೇಕು
ಅಲ್ಲಲ್ಲ, ಪ್ರತಿಭಟನೆ, ಈ ಪ್ರತಿಭಟನೆಯ ಪ್ರಯೋಜನವನ್ನು ಯಾರೋ ಇನ್ನೊಬ್ಬರಿಗೆ ಅದು ಪ್ರಯೋಜನ ಆಗಬಾರ್ದು ಅನ್ನೋ
ಅಲ್ಲ, ಅದು ಬೇರೆ ವಿಷಯ. ಅದು ರೈತರೊಂದು ಪ್ರತಿಭಟನೆ ಮಾಡುವುದುಂಟಲ್ಲ, ಅವರ ಹಕ್ಕಲ್ವ ಅದು. ಯಾಕಂದ್ರೆ ಅವರಿಗೆ ಅನ್ಯಾಯ ಆಗಿದೆ ಅನ್ನೋ ಉದ್ದೇಶದಲ್ಲಿ ಅವರು
ಯಾರೊಬ್ಬರು ಯಾರು ಪ್ರತಿಭಟನೆ ಮಾಡುದು, ಅನ್ಯಾಯವನ್ನು ಪ್ರತಿಭಟನೆ ಈಗ ನೀವು ಕೂಡ ಮಾಡುದಿಲ್ವಾ?
ನಾವು ಹೇಳುವುದು. ಈಗ ಕಾನೂನಾತ್ಮಕವಾಗಿ ಅಲ್ಲದೆ ಇದ್ದ ಕಾರಣ ನಾವು ಹೇಳುವುದು ಈಗ ಅವರಲ್ಲಿ ಪರ್ಮಿಷನ್ ಅದು ಅದೇ ನಾವು ಹೇಳ್ತು ಒಪ್ಪಿಕೊಳ್ತೇವೆ.
ಅಲ್ಲ, ಅದಕ್ಕೆ ಅವರು ಕೇಸ್ ಹಾಕಿ ಅಂತ ಹೇಳ್ತಾ ಇದ್ದಾರೆ.
ನಾವು ಅದಕ್ಕೆ ಕೇಸ್ ಮಾಡಿದರ ಬಗ್ಗೆ ನಾವು ಏನಿಲ್ಲ.
ಅದಕ್ಕೆ ಕೇಸ್ ಹಾಕಿ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಅವರು ಹೇಳ್ತಾರೆ ಅದಕ್ಕೆ ಕೇಸ್ ಹಾಕಿ ಏನು ತೊಂದರೆ ಇಲ್ಲ ನಮಗೆ, ನಮ್ಮ ಮೇಲೆ ಕೂಡ ಕೇಸ್ ಹಾಕಿ, ಬಟ್ ನಮಗೆ ಅವರೇ ಇರುವ ಕಾಳಜಿ ಉಂಟು ದನದ ಮೇಲೆ ಮಾತ್ರ 100%.
ಹೌದು ಹೌದು, 100 ಅದೇ ಅಷ್ಟೇ.
ಈಗ ನಿನ್ನೆ ರಾತ್ರಿ ಅವರಿಗೆ ದನವನ್ನ ಸರಿಯಾಗಿ ತೋರಿಸಿದ್ರೆ ಅವರು
ಓಕೆ ಸರ್,
ಹಾಂ, ಪ್ರಶ್ನೆ
ಇವತ್ತು ಪುನಃ ಬಂದು ಕೂತ್ಕೊಳ್ಳೋ ಪ್ರಶ್ನೆ ಇರಲಿಲ್ಲ.
ನಿನ್ನೆ ಹೋಗಿತ್ತು.
ಅಲ್ಲಿ 11 ಗಂಟೆ ರಾತ್ರಿ ಅವರನ್ನ ಆಟ ಆಡಿಸ್ತಾರೆ ಅಂತ ಹೇಳಿ ಆದ್ರೆ
ಅದು ಮುಗೀತಾ ಇತ್ತು ನಿಜವಾ, ಅದು ಮುಗೀತಾ ಇತ್ತು. ಆದ್ರೆ ಈ ಇಲಾಖೆ ಮಾಡಿದ ತಪ್ಪಿದೆ ಅದರಲ್ಲಿ ದೊಡ್ಡದು.
ಸರಿ,
ಅದೇ
ಪೊಲೀಸ್ ಇಲಾಖೆ ಕೂಡ ಈ ಗೋವುಗಳನ್ನ ಬೇರೆ ಬೇರೆ ಏನೋ ಸೆಟ್ಟಿಂಗ್ ಮಾಡ್ತಾ ಇದೆ.
ಅಲ್ಲ, ನಾನು ಹೇಳುದು ಅದನ್ನು ಕೂಡ.
ಸರಿ.
ಈಗ ಕದ್ದುಕೊಂಡೋಗುವವರಿಗೆ ಇವರು ಹೇಳಿದಾಗೆ ಒಂದು ಆಸ್ಪದ ಹಿಂದೆ ಬೀಡಾಡಿ ದನಗಳು ಸಾಕಷ್ಟು ಇದ್ದು, ಬೀಡಾಡಿ ದನಗಳು ಬೇಕಾದಷ್ಟು ಅಲ್ಲಲ್ಲಲ್ಲಲ್ಲಿ ಇದ್ದು, ಈಗ ರಸ್ತೆ ಬದಿಯಲ್ಲಿ ಸಹ ನಮಗೆ ಮೆಷಿನ್ ಚಾಪ್ ಕಟ್ಟರಲ್ಲಿ ಹುಲ್ಲು ಹೊಡೆದು ಕ್ಲೀನ್ ಮಾಡಿ ಹೋಗೋ ಪರಿಸ್ಥಿತಿ ಆಗಿದೆ. ಆದರೆ ಈ ದನಗಳನ್ನೆಲ್ಲ ಇಂಥ ಕಾನೂನನ್ನು ದುರುಪಯೋಗ ಮಾಡಿಕೊಂಡವರು ಮಾಡಿರ್ಬೋದೆಲ್ಲ. ಅದರಿಂದಾಗಿ ಅದಕ್ಕೆ ಆಸ್ಪದ ಆಗದಾಗೆ ನೋಡಿಕೊಳ್ಳೋದು ಒಳ್ಳೆಯದು ಅಷ್ಟೇ.
ಅವರಿಗೆ ಗೊತ್ತಿಲ್ಲ, ಅವರು ಒಪ್ಪಿಕೊಂಡಿದ್ದಾರೆ ಅದನ್ನು.
ಈಗ ರೈತರಿಗೆ ಕೆಲವು ಕಡೆ.
ಪರವಾನಗಿ ಇಲ್ಲ ಅಂತ ನಮ್ಮ ತಪ್ಪು ಮಿಸ್ಟೇಕ್ ಕೇಸ್ ಮಾಡಿ, ಅದಕ್ಕೆ ಅವ್ರಿಗೇನು ಒಬ್ಜೆಕ್ಷನ್ ಇಲ್ಲ.
ಇದನ್ನು ಇನ್ನೊಬ್ಬ ದುರುಪಯೋಗ
ಅವರಿಗೆ ಕಾಳಜಿ ಇರುವುದು ದನದ ಮೇಲೆ ಮಾತ್ರ.
ಅಲ್ಲ, ಅವರು ಅವರದ್ದು ಮತ್ತೊಂದು ಇದು ಅಂದ್ರೆ ನಿಮಗೆ ನಮ್ಮ ಊರಲ್ಲಿ ವೆರಿಫೈ ಮಾಡ್ಬೋದಿತ್ತಲ್ಲ, ಇವ ಹಾಲು ಹಾಕುವವನು ಹೌದಾ ಅಲ್ವಾ ಅಂತ ಹೇಳೋದನ್ನ ವೆರಿಫೈ ಮಾಡ್ಬೋದಿತ್ತಲ್ಲ, ಮಾಡಿ ತಯಾರಿ ಮಾಡ್ಬೋದಿತ್ತಲ್ಲ ಅಂತ ಹೇಳುವಂಥದ್ದು ಅವರು.
ಅಲ್ಲಿ ಇಲಾಖೆ ಕಡೆಯಿಂದ, ಈಗ ಇಲಾಖೆ ಕಡೆಯಿಂದ ಏನಾಗಿದೆ ಅಂತ ಗೊತ್ತಿಲ್ಲ. ನಾನು ಪತ್ರಿಕೆಯಲ್ಲಿ ಓದಿದ್ದು ನೀವು ಹೇಳಿದಾಗೆಲ್ಲ ಉಂಟದ್ರಲ್ಲೆಲ್ಲ. ಆದರೆ ಈ ರೀತಿ ಒಬ್ಬನಿಗೆ ಈಗ ನೋಡಿ, ಈಗ ನಿನ್ನೆ ಅವರು ಏನು ಪರವಾನಗಿ ಇಲ್ಲದೆ ಕೊಂಡೋಗಿದ್ದಾರೆ ಅಂತ ಇಟ್ಕೊಳ್ಳೋ, ಆಗ ಹಾಗಿದ್ರೆ ನಾವು ಹಾಗೆ ಕೊಂಡೋಗ್ಬೋದಲ್ಲ ಅಂತ ಹೇಳೋ ಒಂದು
ಹಾಗಲ್ಲ,
ಅಲ್ಲ,
ಸಂದೇಶ.
ಅಲ್ಲ
ಅದಕ್ಕೆ ಅವರು ಕೇಸ್ ಹಾಕ್ಲಿಕ್ಕೆ ಒಪ್ಪಿದ್ದಾರೆ.
ಹೌದು, ಅಂಥದ್ದಿನ್ನ ಆಗಬಾರ್ದು. ಯಾಕೆಂದ್ರೆ ಹಟ್ಟಿ
ಹಾಗಲ್ಲ ಸರ್, ಈಗ ಒಂದು ಪಶುವೈದ್ಯ, ಇನ್ನೊಂದು ನಿಮ್ಮದಕ್ಕೆ ಹೇಳ್ತೇನೆ ನಾನು, ಒಬ್ಬ ಪಶುವೈದ್ಯ ಇರುವುದಿಲ್ಲ ಆ ಏರಿಯಾದಲ್ಲಿ, ಎಷ್ಟೋ ಸಮಯಕ್ಕೆ ಅವ ಇರುವುದಿಲ್ಲ ಅಂತ ಇಟ್ಕೊಳ್ಳೋ. ಆಗ ಇವ್ರು ಹೇಗೆ ಟ್ರಾನ್ಸ್ಪೋರ್ಟ್ ಮಾಡ್ತಾರೆ? ಆ ಲೈಸೆನ್ಸ್ ಸಿಗುದಿಲ್ಲ ಇವನಿಗೆ. ಇವನಿಗೆ ಇನ್ನೊಂದು ಮನೆಯಲ್ಲಿ ಅವನಿಗೆ ಅನಿವಾರ್ಯ, ಅವನು ಕೊಡ್ಲೇಬೇಕು. ಆ ಮನೆಯಲ್ಲಿ ಅವನಿಗೆ ಒಂದು ಹಟ್ಟಿ ಇರುವುದಿಲ್ಲ ಅಥವಾ ಇನ್ನೊಂದು, ಆ ಸಂದರ್ಭದಲ್ಲಿ ಹೀಗೆ ತಗೊಂಡೋಗದೆ ಮತ್ತೆ ಅವನು ಹೇಗೆ ತಗೊಂಡೋಗ್ತಾನೆ?
ಮತ್ತೆ ಸರ್
ಪಶುವೈದ್ಯಾಧಿಕಾರಿಗಳು ಅಲ್ಲೇ ಇಲ್ಲ ಅಂತಾದ್ರು ತಾಲೂಕು ಕೇಂದ್ರದಲ್ಲಿ ಇರ್ತಾರೆ, ಅಲ್ಲೇ ಇರ್ತಾರೆ.
ಅಲ್ಲ, ತಾಲೂಕು ಕೇಂದ್ರದಲ್ಲಿ ಇವನಿಗೆ ಓಡಾಡೋದೇ ಕೆಲಸ ಆಗ್ತದ?
ಸರ್, ಅದೇ ಸರ್, ಅದ್ರ ಜೊತೆಗೆ ಅಲ್ಲಿ ಅವರ ಊರಿನಲ್ಲಿ ಅಂತ ಒಂದು ಸಿಸ್ಟಮೇ ಇಲ್ಲ.
ಅವರಿಗೆ ಅದು ವಿಷಯ
ಇದು ಬಹಳ ಸ್ಪಷ್ಟ ತಿಳ್ಕೊಳ್ಳಿ, ಅವರ ಊರಿನಲ್ಲಿ ಅಂತ ಒಂದು ಸಿಸ್ಟಮೇ ಇಲ್ಲ.
ಪಕ್ಕನೆ
ಅದನ್ನು ಅವರೇ ಹೇಳಿದ್ರು ನಮಗೆ, ಸರ್ ಇಂಥದ್ದು ಇಲ್ವೇ ಇಲ್ಲ ಸರ್ ನಮ್ಮಲ್ಲಿ.
ಅಲ್ಲಿ ಇರ್ತದೆ. ನಮ್ಮಲ್ಲಿ ನೋಡಿ ಕಾನೂನು ಸುವ್ಯವಸ್ಥೆ ನಮ್ಮ ಜಿಲ್ಲೆಯಲ್ಲಿ
ಅದನ್ನೇ ಯೋಚನೆ ಮಾಡಿದ್ದಾರೆ ಅವರು.
ಇಲ್ಲೇ ಕಾನೂನು ಚೇಂಜ್ ಮಾಡುವ ವ್ಯವಸ್ಥೆಯಲ್ಲಿ ಇದ್ದಾರೆ ಅವರು. ನಿಜವಾಗಿ
ಅಲ್ಲ ಅಲ್ಲ
ಅಲ್ಲಲ್ಲ,
ಇಲ್ಲೇ ಕಾನೂನು ವ್ಯವಸ್ಥೆ.
ಸರ್, ಇನ್ನೊಂದು
ಈಗ ಇದರ ಈಗ ಇಲ್ಲಿ ಕಾನೂನು ಸುವ್ಯವಸ್ಥೆ ಅದರಿಂದಲೇ ಸಾಕಷ್ಟು ಬಾರಿ ಹದಗೆಟ್ಟಿದ್ದುಂಟು ಈ ಗೋ ಸಾಗಾಟದ ವಿಷಯದಲ್ಲಿ. ಇನ್ನು ಪುನಃ ಇದು ಉಲ್ಬಣಾವಸ್ಥೆಗೆ ಬರೋ ಸಾಧ್ಯತೆ ಉಂಟು. ಈಗ ಚೆನ್ನಾಗಿ ಉಂಟು ಸ್ವಲ್ಪ ಸಮಯದಿಂದ, ಹಾಗೆ ಹಾಗೆ ಮುಂದುವರಿಯಲಿ. ಇದನ್ನು ಹಿಡ್ಕೊಂಡು ಇನ್ನೂ ಪುನಃ ಕಾನೂನು ಸುವ್ಯವಸ್ಥೆ ಹಾಳಾಗುವುದು ಬೇಡ.
ಕಾನೂನು ಸುವ್ಯವಸ್ಥೆ ಕುಕ್ಕುಂದ ಜಾತ್ರೆ
ಬಹಳಷ್ಟು
ಯಾರು
ನಿಲ್ಲುವಾಗ ಘಟ್ಟದವ್ರಿಗೆ ಗೊತ್ತಾಗಿದೆ.
ಹೌದು, ಈಗ ಹಟ್ಟಿಂದಲೇ ಸಾಕಷ್ಟು ಕಡೆ ಅಲ್ಲ,
ಅದು ಕಾನೂನು ಗೊತ್ತಿಲ್ಲ ಅಂತ ಹೇಳುದು ಸುಮ್ಮನೆ. ಯಾಕಂದ್ರೆ ಕುಲ್ಕುಂದ ಜಾತ್ರೆಗೆ ಘಟ್ಟದಿಂದಲೇ ಬರ್ತಿದ್ದದ್ದು, ಅದು ಮಿಸ್ಯೂಸ್
ಹೌದು,
Hindu Jagarana Vedike, Hindu
ಆಗ್ತಿತ್ತು.
ಈಗ ಹಟ್ಟಿಂದಲೇ ಬಹಳಷ್ಟು ಕಡೆ ಕದ್ದುಕೊಂಡು ಹೋದಂಥದ್ದೆಲ್ಲ ಉಂಟು.
Jagarana.
ಈ ರೀತಿ ಕೊಂಡೋದಾಗ ಅದೊಂದು ಅವಕಾಶ ಆಗ್ತದೆ ಅಂತ ಹೇಳೋಷ್ಟು. ಈಗ ಪಕ್ಕನೆ ಅವರಿಗೆ ಗೊತ್ತಿಲ್ಲ ಅಂದ್ರೆ. ಇನ್ನು.